ಓಂ ಪರಬ್ರಹ್ಮ ಪರಮಾತ್ಮನೇ ಮಾಂ ಶರೀರಂ ಪಾಹಿ ಕುರು ಕುರು ಸ್ವಾಹ ಅಂತ ಇಪ್ಪತ್ತೊಂದು ಸಾರಿ ಈ ಮಂತ್ರವನ್ನು ಆ ನೀರಿಗೆ ಹೇಳಿ ಆ ನೀರನ್ನು ಕುಡ್ಕೊಂಡಿದ್ದೆ ಆದರೆ ಇವರ ಶರೀರ ಪಾಹಿ ಶುದ್ಧಿ ಶುಭ್ರ ಶುದ್ಧಿ ಆಗ್ಬಿಡ್ತೈತೆ.
ಶುದ್ಧಿ.
ಕೊಲ್ಲಲೋ ಕೊಲ್ಲು ಪಾಪನ್ನ, ಕಾಟಿಲೋ ಕಾಟಿ ಪಾಪನ್ನ, ಪುರುಟಿಲೋ ಪುರುಟಿ ಪಾಪನ್ನ, ಓಂ ನಮೋ ಭಗವತೆ ವೀರ ಹನುಮತೆ ಸ್ವಾಹ ಈ ಮಂತ್ರವನ್ನು ಮಲಗಬೇಕಾದ್ರೆ ರಾತ್ರಿ ಇಪ್ಪತ್ತೊಂದು ಸಾರಿ ಧ್ಯಾನ ಮಾಡಿ ಜಪ ಮಾಡಿ ಮಲ್ಕೊಡ್ತಕ್ಕಂಥದ್ದು. ಭೂತಚೇಷ್ಟೆ ಸಾಕಾದಷ್ಟು ಅದು ಕಂಟ್ರೋಲ್ ಆಗುತ್ತೆ. ವಿಷ್ಣುకి ಎನ್ನೋ ಪೇರ್ಲು, ಈಶ್ವರನಿಗೆ ಎನ್ನೋ ಪೇರ್ಲು, ಬ್ರಹ್ಮಕ್ಕೆ ಎನ್ನೋ ಪೇರ್ಲು, ಅಸಲು ಪೇರು ತನ್ನ ವದ್ದನೇ ಉನ್ನದಿರ ಎರಿಮುಂಡ ಅಂತ ಹೇಳಿದರು. ಯಾಕೆಂದ್ರೆ ನಮ್ಮನ್ನು ನಾವು ಅರ್ಥ ಮಾಡ್ಕೊಂಡಾಗ ನಮ್ಮಲ್ಲಿ ಯಾವ್ಯಾವ ಶಕ್ತಿಗಳಿದೆ ಅಂತ ತಿಳ್ಕೊಂಡಾಗ ಭಗವಂತ ಎಲ್ಲಿದ್ದಾರೆ ಅಂತ ಗೊತ್ತಾಗುತ್ತೆ. ನಮ್ಮನ್ನೇ ನಾವು ತಿಳ್ಕೊ, ನಮ್ಮನೆ ಅಡ್ರೆಸ್ಸು ನಮ್ಮೂರಿನ ಅಡ್ರೆಸ್ಸೇ ನಮ್ಗೆ ಗೊತ್ತಿಲ್ಲ ಅಂದರೆ ಬೇರೆದೇನು ಗೊತ್ತಿರುತ್ತೆ ನಮಗೆ?
ಗೊತ್ತಿಲ್ಲ.
ಮುಖ್ಯವಾಗಿ ನಮ್ಮ ಅಡ್ರೆಸ್ ಗೊತ್ತಾಗಬೇಕು. ನಾವು ಯಾರು, ನಾವು ಎಲ್ಲಿಂದ ಬಂದ್ವಿ, ನಾವು ಎಲ್ಲಿದ್ದೀವಿ, ಏನು ಮಾಡ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತೀವಿ, ನಮ್ಮದು ಪೂರ್ತಿ ಗೊತ್ತು, ನಮ್ಮಲ್ಲಿ ಯಾರ್ಯಾರಿದ್ದಾರೆ, ಇಷ್ಟೆಲ್ಲ ಆಗ್ಬೇಕಾದ್ರೆ ಏನಿದು ಕಾರಣ? ಒಂದು ವಿಚಾರವನ್ನು ನಾನು ಈಗ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಂದರೆ, ನಮ್ಮ ಜನಗಳಲ್ಲಿ kai masuku ಮದ್ದಾಕ್ತಾರೆ ಅಂತಕ್ಕಂಥದ್ದು ಒಂದು ಅಪಾರವಾದಂಥ
ಐತೆ ವಿಚಾರ ಐತೆ,
ಭಯಂಕರವಾದಂಥ ನಂಬಿಕೆ
ಹ್ಞೂ
ಅಪಾರವಾಗಿ ಅಪಾರವಾಗಿದೆ.
ಹ್ಞೂ
ತುಂಬ ಜನಗಳಿಗೆ ಅನುಮಾನ ಇದೆ, ತುಂಬ ಜನಗಳು ಅದರಲ್ಲಿ ಸೋತೋಗಿದ್ದಾರೆ, ತುಂಬ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸ್ತಾ ಇದ್ದಾರೆ.
ಹೌದು, ಹ್ಞೂ ಹ್ಞೂ
ಯಾಕೆ ಅನುಭವಿಸ್ತಾ ಇದ್ದಾರೆ ಅಂದರೆ, ಈಗ ಎಲ್ಲ ವಿಚಾರಗಳಿಗೂ ಕೆಲವರು ನಮಗೆ ಕೈ ಮಸ್ಕಾಗಿದೆ, ವಾಮಾಚಾರ ಆಗಿರುತ್ತೆ,
ಹ್ಞೂ ಹ್ಞೂ ಹ್ಞೂ
ಭೂತ ಹಿಡ್ಕೊಂಡಿರ್ತೈತೆ, ಬೇರೆ ಬೇರೆ ಪ್ರಯೋಗಗಳಾಗಿರ್ತವೆ.
ಹ್ಞೂ
ಈ ಕೆಲವರು ನಂಬಿಕೆ ಏನಾಗಿದೆ ಅಂದರೆ, ನಮಗೆ ಯಾರೋ ಮದ್ದಾಕಿದ್ದಾರೆ ಗುರುಗಳೇ ಅಂತ ನಮ್ಮನ್ನು ಕೇಳ್ತಾರೆ.
ಹ್ಞೂ ಹೌದು.
ನಮ್ಮನ್ನು ಮೊದಲು ಫೋನ್ ಮಾಡಿ ವಿಚಾರವನ್ನು ತಿಳಿಸ್ತಾರೆ, ಗುರುಗಳೇ ನಮಗೆ ಕೈ ಮಸ್ಕಾಗಿದೆ, ಮದ್ದೀಡಾಗಿದೆ, ಅದ ಅಂದರೆ ಏನು, ಏನಾಗ್ತಾಯಿದೆ ನಮಗೆ, ಏನು ರೀ ನಿಮಗೆ ಏನಾಗ್ತಾಯಿದೆ ಅದರಿಂದ ಅಂತ ನಾನು ಕೇಳ್ತೀನಿ.
ಹ್ಞೂ ಹ್ಞೂ
ಆ ಅದರ ಒಂದು ವಿಚಾರವೇ ಬೇರೆ.
ಹ್ಞೂ
ಮದ್ದು kai masuku, kai masuku ಅಂತ ಹೇಳ್ತೀವಿ, madeedu ಅಂತಾರೆ, ಔಷಧಿ ಹೊಟ್ಟೆಗೆ ಹಾಕ್ಬಿಟ್ಟಿದ್ದಾರೆ ನಮಗೆ, ತಲೆಗೆ ಹಾಕ್ಬಿಟ್ಟಿದ್ದಾರೆ ನಮಗೆ ಅಂತಕ್ಕಂಥ ವಿಚಾರಗಳಿದ್ದಾವೆ.
ಮದ್ದಿಡಿ ಅಂತ ಕರೀತಾರೆ. ಹೌದು ಹೌದು. ಹ್ಞೂ
ಅದರ ಬಗ್ಗೆ ಬೇಕಾದಷ್ಟು ಒಂದು ನೂರು ಎಪಿಸೋಡ್ ಮಾಡ್ಬೋದು, ಅಷ್ಟು ವಿಚಾರ ಇದೆ ನನ್ನಲ್ಲಿ. ಎಷ್ಟು ನೂರು ಎಪಿಸೋಡ್ ಮಾಡ್ಬೋದು, ಅಷ್ಟು ವಿಚಾರ ನನ್ನಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾನು ತಿಳಿ ಹೇಳಲ್ಲ. ತಿಳಿ ಹೇಳಿದ್ರೆ ಜನಗಳು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ.
ಹ್ಞೂ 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 ಓಕೆ.
ಅದಕ್ಕೆ ಅವಕಾಶ ಕೊಡಬಾರ್ದು ನಾವು. madeedu ಮಾಡೋದಕ್ಕೆ ಅವಕಾಶ ಕೊಡಬಾರ್ದು ನಾವು.
ಸೊ ಇಲ್ಲಾಂದರೆ ಎಲ್ಲ ಶುರು ಮಾಡ್ತಾರಂತ ಐತೆ.
ಶುರು ಮಾಡ್ಕೊಂಡು ತೊಂದರೆಗಳು ಕೊಡ್ತಾರೆ.
ಓಕೆ.
ಇಲ್ಲಿ ಏನಾಗಿದೆ ಅಂದರೆ, ಕೆಲವರು ಅಪನಂಬಿಕೆಗಳು,
ಹ್ಞೂ
ಆ ಅಪನಂಬಿಕೆಗಳು ಎಲ್ಲಿವರೆಗೂ ಹೋಗಿ ಮುಟ್ಟಿದೆಯಪ್ಪ ಅಂದರೆ,
ಹ್ಞೂ
ಅದಕ್ಕೆ ಆದಂಥ ಕೆಲವು ಡಾಕ್ಟರ್ಸು ಆ ಮದೀಡನ್ನು ವಾಮಿಟ್ ಮಾಡಿ ತೆಗೆಸ್ತೀವಿ ಅಂತಕ್ಕಂಥ ಒಂದು ವಿಚಾರಗಳಿದ್ದಾವೆ.
ಹ್ಞೂ ಹೌದು ಹೌದು.
ಅವರ ಬಾಧೆ ನೋಡೋಕ್ಕಾಗಲ್ಲ ಅದು.
ಹ್ಞೂ.
ಯಾಕಂದರೆ ವಾಮಿಟ್ ಮಾಡಿದ್ಮೇಲೆ ಸುಮಾರು ಒಂದು ವಾರ ಮನುಷ್ಯರಾಗಲ್ಲ ಅವರು. ಬಲವಂತವಾದಂಥ ವಾಮಿಟ್ ಮಾಡಿಸೋದು, ನೀರು ಕುಡಿಸಿ ಅದಕ್ಕೆ ಬೇರೆ ಬೇರೆ ಆದಂಥ ಕೆಲವು ಏನೋ ಔಷಧಿಗಳು ಕೊಟ್ಟು ಅಷ್ಟೊಂದು ಸುಲಭವಾಗಿ ವಾಮಿಟ್ ಆಗಲ್ಲ.
ಗಂಟಲೆಲ್ಲ ಒಪ್ ಇದಾಗಿರುತ್ತೆ. ಹ್ಞೂ. ಹೌದು.
ಈಗ ನಾವು ಪಾಯ್ಸನ್ ಕುಡ್ದವ್ರಿಗೆ ವಾಮಿಟ್ ಮಾಡಿಸ್ಬೇಕಾದ್ರೆ ಒಂದು ಬಕೆಟ್ ಸೋಪ್ ನೀರು ಕುಡಿಸ್ತಾರೆ ಡಾಕ್ಟ್ರು, ಏನೇನೋ ಕುಡಿಸ್ತಾರೆ, ಅಷ್ಟು ಸುಲಭ ಅಲ್ಲ.
ಹ್ಞೂ. ಹೌದು. ಏನೇನೋ ಕುಡಿಸ್ತಾರೆ. ಹೌದು.
ಅದೇ ರೀತಿ ನಾವು ಬಲವಂತವಾದಂಥ ವಾಮಿಟ್ ಇದು.
ಹ್ಞೂ ಹ್ಞೂ
ಜನಗಳು ಸ್ವಲ್ಪ ಅರ್ಥ ಮಾಡ್ಕೋಬೇಕು.
ಹ್ಞೂ
ಮೂಳೆಗಳನ್ನು ತಿಂದರೆ ಅಷ್ಟು ಗಟ್ಟಿ ಪದಾರ್ಥವನ್ನು ನಮಗೆ ಇಲ್ಲಿ ಇರಲ್ಲ ಅದು.
ಹ್ಞೂ. ಹೌದು.
ದಯವಿಟ್ಟು ನನ್ನ ಯಾರೂ ಮದ್ದಿಡು ತೆಗಿತಕ್ಕಂಥವ್ರು ತಪ್ಪು ತಿಳ್ಕೊಬಾರ್ದು, ಅಪನಂಬಿಕೆ ಇರ್ತಕ್ಕಂಥವ್ರು ತಪ್ಪು ತಿಳ್ಕೊಬಾರ್ದು, ಇರ್ತಿ ಮದ್ದಿಡು ನನಗೆ ಆಗಿದೆ ಅನ್ನೋರು ತಪ್ಪು ತಿಳ್ಕೊಬಾರ್ದು ನನ್ನನ್ನು.
ಹ್ಞೂ ಹ್ಞೂ.
ಈ ವಿಚಾರವನ್ನು ದಯವಿಟ್ಟು ಕರೆಕ್ಟಾಗಿ ತಿಳಿಯಾಗಿ ವಿಮರ್ಶನೆ ಮಾಡಿಕೊಂಡು ಅರ್ಥ ಮಾಡ್ಕೊಳ್ಳಿ ಅಂತ ನಾನು ವಿಚಾರ ತಿಳಿಸ್ತಾರೆ.
ಹೌದು.
ಯಾಕೆಂದ್ರೆ ನನ್ನಲ್ಲಿ ತುಂಬ ಜನ ಬರ್ತಾರೆ ಇದೇ ವಿಚಾರವಾಗಿ, ಸರ್ ನಮ್ಮ ಕೈ ಮಸ್ ಕೈ ಮಸ್ಕಾಗಿದೆ, ಮದೀಡಾಗಿದೆ, ಐದು ಸಾರಿ ತೆಗ್ಸಿದ್ದೀವಿ ಸರ್, ಐದು ಸಾರಿನೂ ಬಂತು ಅಂತಾರೆ.
ಹ್ಞೂ. ಒಟ್ಟಿನಲ್ಲಿ ಅವ್ರ ಕಣ್ಣಿಗೆ ಕಾಣಿಸೈತೆ.
ಕಣ್ಣಿಗೆ ಕಾಣಿಸೋ ವಿಚಾರ ಬೇರೆ, ಅದು ಬೇಡ.
ಹ್ಞೂ
ಅದನ್ನು ನಾನು ತಿಳಿ ಹೇಳಿದರೆ ಅದೇ ಜೀವನ ಮಾಡ್ತಾ ಇರೋರ್ಗೆ ತೊಂದರೆ ಆಗುತ್ತೆ.
ಹ್ಞೂ.
ಅವ್ರ ಹೊಟ್ಟೆ ಮೇಲೆ ನಾವು ತಣ್ಣೀರು ಬಟ್ಟೆ ಹಾಕೋದು ನಮಗೆ ಬೇಡ, ಅದು ಅವರವರ ನಂಬಿಕೆಗಳದು.
ಹೌದು ಹೌದು. ಹ್ಞೂ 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 ಹ್ಞೂ
ವಿಷಯ ಏನಪ್ಪ ಅಂದರೆ ಸಣ್ಣದಾಗಿ ಒಂದು ಅರ್ಥ ಮಾಡ್ಕೋಬೇಕು.
ಹ್ಞೂ.
ಗಟ್ಟಿ ಪದಾರ್ಥಗಳನ್ನು ತಿಂತೀವಿ, ಮೂಳೆಗಳನ್ನು ತಿಂತೀವಿ, ನಾನ್ ವೆಜ್ ತಿನ್ನೋರು ಮೂಳೆಗಳನ್ನು ತಿಂತೀವಿ, ಎಲ್ಲ ಏನು ಬೇಕಾದರೂ ತಿಂತೀವಿ.
ಹೌದು. ತಿಂತಾರೆ ತಿಂತಾರೆ.
ಇವತ್ತು ನಾವು ತಿಂದಾಗ ಅದು ಏನಾದರೂ ನಮಗೆ ಇಲ್ಲಿ ಹೊಟ್ಟೆಯಲ್ಲಿ ಇರುತ್ತಾ?
ಹೌದು ಹೌದು. ಕರಗೋಗುತ್ತೆ.
ಇರಲ್ಲ. ಅದಕ್ಕಿಷ್ಟು ಸಮಯ ಅಂತಿದೆ, ಅಷ್ಟು ಸಮಯದಲ್ಲಿ ಜೀರ್ಣವಾಗಿಬಿಟ್ಟು ಆಚೆ ಹೊರಟೋಗ್ಬಿಡುತ್ತೈತೆ, ಇರಲ್ಲ.
ಹೌದು.
ಬಟ್ ಇರಲ್ಲ ಅಲ್ಲಿ.
ಹ್ಞೂ
ಇವತ್ತಿನ ಒಂದು ಆಧುನಿಕವಾದಂಥ ಟೆಕ್ನಾಲಜಿ, ಮಿಷಿನರಿ, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಕೊಟ್ಟು ಓದಿರ್ತಕ್ಕಂಥ ಡಾಕ್ಟರ್ಸು ನಗಿತಾರೆ
ಹ್ಞೂ ಹ್ಞೂ
ಅಲ್ವಾ? ಹೊಟ್ಟೆ ಒಳಗಡೆ ಕ್ಯಾಮ್ರಾ ಬಿಟ್ಟು,
ಹ್ಞೂ ಹ್ಞೂ.
ಕಣ್ಣು ಒಳಗಡೆ ಕ್ಯಾಮ್ರಾ ಬಿಟ್ಟು, ಕಿವಿ ಒಳಗಡೆ ಕ್ಯಾಮ್ರಾ ಬಿಟ್ಟು, ಇನ್ನೂ ಎಲ್ಲ ಎಷ್ಟು ರಂಧ್ರಗಳಿದ್ದಾವೆ ನಮಗೆ, ಎಲ್ಲ ರಂಧ್ರಗಳಲ್ಲೂ ಕ್ಯಾಮ್ರಾ ಬಿಟ್ಟು ನೋಡ್ತಕ್ಕಂಥ ಚೈತನ್ಯವನ್ನು ಮೆಡಿಕಲ್ ಹೊಂದಿದೆ. ಈಗ ಕಷ್ಟಪಟ್ಟಿದೆ, ಕಷ್ಟಪಟ್ಟಿದೆ, ತಮಾಷೆ ಅಲ್ಲ ಇದು.
ಟೆಕ್ನಾಲಜಿ ಹಾಂ ಬಂದೈತೆ. ಹೌದು.
ಈ ಸೈನ್ಸ್ ಅಂತಕ್ಕಂಥದ್ದು ಇವತ್ತು ಆಯುರ್ವೇದಿಕ್ಕು ತುಂಬ ದೊಡ್ಡದಾಗಿದೆ.
ಹ್ಞೂ.
ಮನೆ ವೈದ್ಯರು ಎಷ್ಟೋ ಜನ ಇದ್ದಾರೆ, ಅನುಭವ ವೈದ್ಯರು ಎಷ್ಟೋ ಜನ ಇದ್ದಾರೆ.
ಹೌದು
ಪ್ರೂಫ್ ಕೊಡೋಕ್ಕಾಗದೇ ಇದ್ದರಿಂದ ಇವರು ಸೋತಿದ್ದಾರೆ ಇಲ್ಲಿ.
ಹೌದು. ತೋರ್ಸೋಕ್ಕಾಗಲ್ಲ ಅವರು.
ಪ್ರೂಫ್ ಕೊಡೋಕ್ಕಾಗದೇ ಇರೋ ಕಾರಣದಿಂದ ಸೋತಿದ್ದಾರೆ ಇವತ್ತು.
ಹೌದು.
ಕ್ಯಾನ್ಸರ್ ವಾಸಿ ಮಾಡ್ತಕ್ಕಂಥವ್ರು ಇದ್ದಾರೆ, ಏಡ್ಸ್ ವಾಸಿ ಮಾಡ್ತಕ್ಕಂಥಿದ್ದಾರೆ, ಟಿ ಬಿ ವಾಸಿ ಮಾಡ್ತಕ್ಕಂಥ, ಈ ಜಗತ್ತಲ್ಲಿ ಈ ಮಾನವನಲ್ಲಿ ಎಷ್ಟು ಕಾಯಿಲೆಗಳಿದೆಯೋ ಎಲ್ಲ ಕಾಯಿಲೆಗಳನ್ನು ವಾಸಿ ಮಾಡ್ತಕ್ಕಂಥ ಒಂದು ತಜ್ಞರು, ಆಯುರ್ವೇದಿಕ್ ಪಂಡಿತರು ಇದ್ದಾರೆ.
ಇದ್ದಾರೆ.
ಬಟ್ ವಿಚಾರ ಏನು, ರಿಪೋರ್ಟ್ ಕೊಡೋ ಶಕ್ತಿ ಇಲ್ಲ, ಪ್ರೂಫ್ ಕೊಡೋದಕ್ಕಿಲ್ಲದೆ ಇದಕ್ಕೋಸ್ಕರ ಅವ್ರು ಸೋತಿದ್ದಾರೆ.
ಆಗಲ್ಲ,
ಇವ್ರು ಸುಮ್ಮನೆ ಇದ್ದಾರೆ, ವಿದ್ಯೆಗಳನ್ನು ಒಂದು ಗೋಣಿಚೀಲದಲ್ಲಿ ಹಾಕಿ ಈಗ ಮೂಟೆ ಕಟ್ಟಿ ಪಕ್ ಬಿಸಾಕ್ಬಿಟ್ಟು ದೇವರೇ ಅಂತಿದ್ದಾರೆ.
ಹೌದು.
ಇಲ್ಲಿ ಸೈನ್ಸ್ ಏನಾಗಿದೆಯಪ್ಪ ಅಂದರೆ ಇದಕ್ಕೆ ಸಪೋರ್ಟ್ಸ್ ಇದೆ, ಸೈನ್ಸ್ಗೆ ಸಪೋರ್ಟ್ಸ್ ಇದೆ. ಕಿಡ್ನಿಯಲ್ಲಿ ಕಲ್ಲಿದೆ, ಇಷ್ಟೇ ಎಮ್ ಎಮ್ ಇದೆ ಅಂತ ತೋರಿಸೋಂಥ ಮಿಷಿನರಿ ಇದೆ, ಅದಕ್ಕೆ ತಕ್ಕದಂಥ ಎಜುಕೇಷನ್ ಇದೆ, ಅದಕ್ಕೆ ಸಪೋರ್ಟ್ ಮಾಡ್ತಕ್ಕಂಥ ಸರ್ಟಿಫಿಕೇಟ್ ಇದೆ.
ಹೌದು. ಹ್ಞೂ ಹೌದು ಹೌದು.
ಅಂಥ ಕಾಲದಲ್ಲಿ ನಾವು ಹೊಟ್ಟೆಯಲ್ಲಿ ಏನೋ ಇದೆ ಬಂತು ಐದು ಸಾರಿ ಒಂದೇ ದಿನದಲ್ಲಿ, ಎರಡು ದಿವಸ ತೆಗೆಸಿದ್ವಿ ಸರ್, ಮೂರು ದಿವಸ ತೆಗೆಸಿದ್ದೀವಿ ಸರ್, ನಾವು ಒಂದೇ ಸಿಕ್ತು ಸರ್ ನಮಗೆ, ಏನರೆಲ್ಲ ಸಿಗ್ತಾಯ? ಆ ವಿಚಿತ್ರ ಮಾತುಗಳವು. ಒಬ್ಬಟ್ಟಲ್ಲಿ ಸಿಕ್ತು, ಚಪಾತಿಯಲ್ಲಿ ಸಿಕ್ತು, ಉಪ್ಪಿಟ್ಟಲ್ಲಿ ಸಿಕ್ತು. ಉಪ್ಪಿಟ್ಟು ತಿಂದರೆ ಇರುತ್ತೆ ಎಷ್ಟು ಎಷ್ಟು ಅವರ್ ಇರುತ್ತೆ ಹೊಟ್ಟೆಯಲ್ಲಿ?
ಇಪ್ಪತ್ನಾಲ್ಕು ಅವರಲ್ಲಿ ಏನೂ ಇರಲ್ಲ.
ಅಲ್ಲ, ಎಷ್ಟು ಅವರ್ ಇರುತ್ತೆ ಅದು?
ಹಾಂ
ಅದರಲ್ಲಿ ಸಪ್ರೇಟಾಗಿ ಉಂಡೆ ಎಲ್ಲಿರುತ್ತೆ? ದಯವಿಟ್ಟು ನಿಮ್ಮೆಲ್ರಿಗೂ ನನ್ನ ಒಂದು ನಮಸ್ಕಾರಗಳು. ಈ ಯಾರು ಮದ್ದೀಡು ತೆಗೆಸ್ಕೊಂಡಿದ್ದೀರೋ, ಯಾರು ಮದ್ದೀಡಾಗಿದೆ ಅಂತ ನಂಬಿದ್ದೀರೋ ಅವ್ರಿಗೆಲ್ಲ ಒಂದು ವಿಚಾರ ನಾನು ತಿಳಿಸ್ತೀನಿ. ದಯವಿಟ್ಟು ಇದನ್ನು ಕಡಿಮೆ ಮಾಡ್ಕೊಳ್ಳಿ, ಸಾಧ್ಯವಾದಷ್ಟು ಕಡಿಮೆ ಮಾಡ್ಕೊಳ್ಳಿ. ಔಷಧಿ ವಿಚಾರಗಳು ಇರಬಹುದು, ಇದ್ದಾವೆ, ಇಲ್ಲ ಅಂತಲ್ಲ, ಅದು ಬೇರೆ ರೀತಿ ಎಫೆಕ್ಟ್. ಅದು ಅದನ್ನು ಹಾಕೋದೇ ಬೇರೆ ರೀತಿ, ಅದನ್ನು ತೆಗೆಯೋದೇ ಬೇರೆ ರೀತಿ.
ಹ್ಞೂ
ಬಟ್ ಈ ರೀತಿ ಅಪನಂಬಿಕೆಗಳು ಬಿದ್ದು ಒದಾಡಬಾರ್ದು. ಪ್ರತಿ ದಿವಸ ಓಡೋಗಿ ವಾಮಿಟ್ ಮಾಡಿಸ್ಕೊಳ್ಳೋದ್ರಿಂದ ಹಾರ್ಟ್ ಅಟ್ಯಾಕ್ ಆಗುತ್ತೆ.
ಹಾಂ
ಸ್ವಲ್ಪ ದಪ್ಪ ಇರ್ತಾರೆ ಮನುಷ್ಯ, ನಾವು ಅವರಿಗೆ ಒಂದು ಬಕೆಟ್ ನೀರು ಕುಡಿಸಿ
ಓಕೆ. ಹ್ಞೂ
ವಾಮಿಟ್ ಮಾಡಿಸಿದಾಗ ತೊಂದರೆ ಆಗುತ್ತಲ್ವಾ?
ಫೋರ್ಸಬಲ್ಲಿ ಆಯ್ತಲ್ಲ, ಹ್ಞೂ
ಪ್ರಚೋದನೆ ಆಯಿತು, ಅದು ಬಲವಂತ ಆಯಿತು, ಬಲವಂತವಾದಂಥ ಕೆಲಸ. ಆದ್ದರಿಂದ ಅವರಿಗೆ ನಾನು ಒಂದು ರೆಮಿಡಿ ಹೇಳೋದಕ್ಕೆ ಇಷ್ಟು ವಿಚಾರ ತಿಳಿಸ್ತಾ ಇದ್ದೆ. ಏನಪ್ಪ ರೆಮಿಡಿ ಅಂದರೆ, ಯಾವುದೇ ನಮ್ಮ ಮಹನೀಯರು, ಋಷಿಗಳು, ಸಪ್ತ ಋಷಿಗಳಿಂದ ಬಂದಿರತಕ್ಕಂಥ ಕೆಲವು ವಿದ್ಯೆಗಳು ಇದ್ದಾವೆ. ಏನು ವಿಚಾರ ಅಂದರೆ, ಯಾರ ಒಂದು ಮನೆಯಲ್ಲಿ ಊಟ ಮಾಡಿದಾಗ ನಮಗೆ ಅನುಮಾನ ಅಂತಕ್ಕಂಥದ್ದು ಬರುತ್ತೋ, ಇವರು ನಮಗೇನೋ ಔಷಧಿ ಹಾಕಬಹುದು, ಹಾಕಿರ್ಬೋದು. ಎಷ್ಟೋ ಮನೆಗಳಲ್ಲಿ ಈಗಲೂ ಎಷ್ಟೋ ಮನೆಗಳಲ್ಲಿ ಮನೆ ಮನೆಯವ್ರನ್ನೇ ನಂಬ್ತಾ ಇಲ್ಲ, ಎಷ್ಟೋ ಜನ ಊಟ ಮಾಡ್ತಾ ಇಲ್ಲ.
ಅನುಮಾನ ಬರುತ್ತೆ. ಹ್ಞೂ ಹ್ಞೂ
ನಮ್ಮಲ್ಲಿ ಕೇಸಸ್ ಇದೆ ಸಾರ್, ಗಂಡನ ಹೆಂಡ್ತಿ ನಂಬ್ತಾ ಇಲ್ಲ, ಹೆಂಡತಿಯನ್ನು ಗಂಡ ನಂಬ್ತಾ ಇಲ್ಲ, ಅತ್ತೆ ಮಾವನ ಸೊಸೆಗಳು ನಂಬ್ತಾ ಇಲ್ಲ, ಸೊಸೆಗಳನ್ನು ಅತ್ತೆ ಮಾವಂದ್ರು ನಂಬ್ತಾ ಇಲ್ಲ.
ಓ ಮತ್ತೆ ಹೆಂಗಿದ್ದು
ಏನೋ ಮಾಡಿಬಿಡ್ತಾರೆ ಸ್ವಾಮಿ ನಮಗೆ, ಏನೋ ಮಾಡ್ತಾರೆ ಇವರು, ಏನೋ ಮಾಡ್ತಾರೆ ಇವರು, ಏನೋ ಮಾಡ್ತಾರೆ ಇವರು, ನಮಗೆ ತೊಂದರೆ ಆಗುತ್ತೆ.
ಭಯ ಐತೆ,
ಯಾಕಂದರೆ ಆ ಭಾವನೆ ಏನಾಗುತ್ತೆ ಆ ಸಮಯದಲ್ಲಿ ಊಟ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಆ ಭಯಕ್ಕೆ ಲೂಸ್ ಮೋಷನ್ ಆಗ್ಬಿಡ್ತೈತೆ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಇದನ್ನು.
ಓಕೆ, ಅದು ಅರ್ಧ ಭಯದಲ್ಲೇ ಆಗುತ್ತೆ.
ಯಾಕೆಂದರೆ ನೀವು ನೀವು ನಮ್ಮನ್ನು ಈ ಒಂದು ಜಗತ್ತಿಗೆ ಪರಿಚಯ ಮಾಡಿಸ್ತಾ ಇದ್ದೀರಿ.
ಹ್ಞೂ
ನಮ್ಮಿಂದ ಏನಾದರೂ ಒಂದು ಮನುಷ್ಯರಿಗೆ ಸಿಗಬೇಕು, ಏನಾದರೂ ಏನಾದರೂ ಒಂದು ಸಿಗಬೇಕು.
ಹೌದು. ಹ್ಞೂ
ಒಂದು ಒಳ್ಳೆಯ ಒಂದು ವಿಚಾರ ಏನಾದರೂ ಒಂದು ಅವರಿಗೆ ಸಂದೇಶ ಸಿಗಬೇಕು, ನಮ್ಮಿಂದ ಒಂದು ಒಳ್ಳೆಯ ಸಂದೇಶ ಸಿಗಬೇಕು.
ಹೌದು.
ಆ ಸಂದೇಶಕ್ಕೋಸ್ಕರ ನಾನು ಮಾತಾಡ್ತಾ ಇದ್ದೆ. ಯಾಕೆಂದರೆ ಈ ಮಧ್ಯೆ ನಾನು ಎಪಿಸೋಡ್ ಕೊಟ್ಟಿಲ್ಲ, ನಾನು ಲೇಟ್ ಆಯಿತು.
ಹೌದು.
ಸುಮಾರು ಜನ ನನ್ನಲ್ಲಿ ಈ ರೋಗಿಗಳು ಬಂದಾಗ ಅವ್ರು ಹಂಚ್ಕೊಂಡಿರೋಂಥ ವಿಚಾರಗಳಿವು ನಂಬೋದೇ ಇಲ್ಲ.
ಹ್ಞೂ
ಒಬ್ರನ್ನೊಬ್ರು ಮನೆಯಲ್ಲಿ ನಾನಾ ರೀತಿ ಗೊಂದಲ.
ಹ್ಞೂ
ಅವರು ಅವ್ರೇನಂತಂದರೆ ಇವ್ರು ತಿನ್ನಲ್ಲ, ಬಿಸಾಕ್ಬಿಡ್ತಾರೆ.
ಸೊ ತಿಂದಂಗೆ ಆ್ಯಕ್ಟಿಂಗ್ ಮಾಡಿ ಆಚೆ ಹಾಕೋದು,
ಈಗ ಗಂಡ ತಂದು ಕೊಟ್ಟಿರ್ತಕ್ಕಂಥ ಪ್ರಸಾದ ಹೆಂಡತಿ ತಿಂದೆ ಎತ್ತಿಟ್ಟು ನಮ್ಮ ಹತ್ರ ತಗೊಂಬಂದಿದ್ದಾರೆ. ಏನಂತ, ಸ್ವಾಮಿ ಇದರಲ್ಲಿ ಏನಾದರೂ ಇದೇನು ನೋಡಿ ಪರೀಕ್ಷೆ ಮಾಡಿ, ಯಾ ಯಾಕೆ ಏನು ನಿಮ್ಮ ನಿಮ್ಮ ಅನುಮಾನ ಏನಿದು ಅಂತ ನಾವು ಕೇಳಿದಾಗ, ಇಲ್ಲ ನಮಗೇನೋ ಔಷಧಿ ಹಾಕ್ತಾರೆ ಅವರು, ನಮಗೆ ಸುಮಾರು ಕಡೆ ಗುರುಗಳು ಹೇಳಿದ್ದಾರೆ, ಸುಮಾರು ಕಡೆ ದೇವಸ್ಥಾನದಲ್ಲಿ ಹೇಳಿದ್ದಾರೆ, ಸುಮಾರು ಕಡೆ ಏನೋ ಆಗಿದೆ, ನಮಗೂ ಆಗ ಅನ್ನಿಸ್ತಾ ಇದೆ, ಏನು ಮಾಡೋದು?
ಪರೀಕ್ಷೆ ಮಾಡಿಸ್ತಾರೆ. ಹ್ಞೂ
ಫ್ಯಾಮಿಲಿ ಇರುತ್ತಾ, ಸಂಸಾರ ಇರುತ್ತಾ?
ಕಿತ್ತೋಗುತ್ತೆ. ಇದು ಆಚೆ ಹೋಗೋ ಲೆಕ್ಕಕ್ಕೆ
ಈಗ ನೀವು ನಾನು ಗಂಡ ಹೆಂಡ್ತಿ, ನೀವು ನಿನ್ನೊಂದು ಮುಖ ನಂದೊಂದು ಮುಖ ಆದರೆ ಇಲ್ಲಿ ಇಲ್ಲೇನಿದೆ?
ಇರಲ್ಲ, ಅದು ಅದು ಇರಲ್ಲ.
ಹಾಂ, ರಾಜಂಗು ರಾಣಿಗೂ ಮುರಿದೋದ್ರೆ ಮನಸ್ಸು ಅರಮನೆಗೆ ಏನೈತೆ ಸೊಗಸು ಅಂದರು ಅಲ್ವಾ, ಒಂದು ಹಾಡಲ್ಲಿ ಹೇಳಿದರು.
ಹೌದು, ಕರೆಕ್ಟ್ ಹೇಳಿದ್ದಾರೆ.
ಆ ರೀತಿಯಾಗಿ ಆ ಅನುಮಾನಗಳಿಗೆ ಒಂದು ನಮ್ಮಿಂದ ಒಂದು ಸಂದೇಶ, ಒಳ್ಳೆ ಸಂದೇಶ ಸಿಕ್ಕಲಿ ಅಂತ ಹೇಳ್ತಾ ಇರೋದು. ಯಾರೇ ಆಗಬಹುದು, ಯಾರಿಗೆ kai masuku ಮದ್ದಿಡಿನ ಸಮಸ್ಯೆ ಆ ಭಯ ಇರ್ತಕ್ಕಂಥವ್ರು ಒಂದು ಕೆಲಸ ಮಾಡಬೇಕು. ಇಂಥ ಕಡೆ ನಾವು ಊಟ ಮಾಡಿದ್ದೀವಿ, ಇಂಥ ಕಡೆ ಪ್ರಸಾದ ತಿಂದಿದ್ದೀವಿ, ಇಂಥವರು ನಮಗೆ ಡೌಟ್ ಇತ್ತು, ಏನೋ ಒಂದು ಮಾಡಿದ್ದಾರೆ ಅಂತಕ್ಕಂಥವರು ಆ ಇಪ್ಪತ್ನಾಲ್ಕು ಗಂಟೆಗಳ ಒಳಗಡೆ ಅದನ್ನು ಸೇವನೆ ಮಾಡಿದ ಇಪ್ಪತ್ನಾಲ್ಕು ಗಂಟೆ ಅವ್ರ ಅನುಮಾನ ಅದು, ಅವ್ರೇನು ಔಷಧಿ ಹಾಕಿದಾರೋ ಇಲ್ಲ ಅದು ಬೇಡ, ಅವ್ರ ಅನುಮಾನ ಹಂಡ್ರೆಡ್ ಪರ್ಸೆಂಟ್ ಬಂದೈತೆ.
ಹ್ಞೂ ಅನುಮಾನ ಅಂತೂ ಬಂದೈತೆ.
ಅಂಥ ಜನ ಏನು ಹೇಳ್ತೀನಿ ಅಂದರೆ, ಇದಕ್ಕೊಂದು ಮಂತ್ರ, ಒಂದು ಗ್ಲಾಸ್ ನೀರು ತಗೊಂಡು ಓಂ ಪರಬ್ರಹ್ಮ ಪರಮಾತ್ಮನೇ ಮಾಂ ಶರೀರಂ ಪಾಹಿ ಕುರು ಕುರು ಸ್ವಾಹ. ಇದು ಎಲ್ಲರೂ ಬರೆದಿಟ್ಕೊಳ್ಳಿ, ಇದು ಎಲ್ಲ ಕೇಳಿಸ್ಕೊಳ್ಳಿ. ಇನ್ನೂ ಒಂದು ಸಾರಿ ಹೇಳ್ತೀನಿ ನಾನು ಈ ಮಂತ್ರವನ್ನು. ಓಂ ಪರಬ್ರಹ್ಮ ಪರಮಾತ್ಮನೇ ಮಾಂ ಶರೀರಂ ಪಾಹಿ ಕುರು ಕುರು ಸ್ವಾಹ ಅಂತ ಇಪ್ಪತ್ತೊಂದು ಸಾರಿ ಈ ಮಂತ್ರವನ್ನು ಆ ನೀರಿಗೆ ಹೇಳಿ ಆ ನೀರನ್ನು ಕುಡ್ಕೊಂಡಿದ್ದೆ ಆದರೆ ಇವರ ಶರೀರ ಪಾಹಿ ಶುದ್ಧಿ ಶುಭ್ರ ಶುದ್ಧಿ ಆಗ್ಬಿಡ್ತೈತೆ.
ಶುದ್ಧಿ
ಯಾವುದೇ ಒಂದು ಮಾಟ ಮಂತ್ರ ವಗೈರೆ ಈ ಮದ್ದಿಡಿನ ಕಾಟ ಇರಲ್ಲ.
ಹಾಕಿದ್ರು ಕೂಡ ಅದು ಕ್ಲಿಯರ್ ಆಯಿತು,
ಹಾಕಿರಲಿ ಹಾಕದೆ ಹೋಗಿರಲಿ, ಇವರ ಶರೀರದ ತೊಂದರೆ, ಇವರ ಮನಸ್ಸಿನ ಗೊಂದಲ ಎರಡು ಪರಿಸಮಾಪ್ತಿ, ಶುದ್ಧಿ ಆಗ್ಬಿಡ್ತೈತೆ.
ಶುದ್ಧಿ ಆಯಿತು.
ಇದು ಇಟ್ಕೋಬೇಕು. ಯಾಕಂದರೆ ಹಿಂದೇನು ಕೆಲವು ಮಂತ್ರಗಳನ್ನು ಹೇಳಿದ್ದೀನಿ ನಾನು.
ಹೌದು.
ಇನ್ನೊಂದು ವಿಚಾರ ಈಗಲೂ ಒಂದು ಹೇಳ್ತೀನಿ. ಈಗ ಈ ಸಮಯಕ್ಕೆ ಭೂತ ಚೇಷ್ಟೆ ಜಾಸ್ತಿ ಆಗಿದೆ, ಜನಗಳಿಗೆ ಭೂತಗಳಿಂದ ತುಂಬ ತೊಂದರೆ ಆಗ್ತಾ ಇದೆ. ಮನೆಯಲ್ಲೇ ಸತ್ತಿರ್ತಕ್ಕಂಥ ವ್ಯಕ್ತಿಗಳು ಈಗ ನೋಡ್ರಿ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ ನಾನು. ಕರೋನಾನಲ್ಲಿ ಯಾರು ಗಂಡ ಹೆಂಡ್ತೀರು ಸತ್ತಿದ್ದಾರೋ, ಗಂಡ ಸತ್ತೋಗಿರೋ ಹೆಂಡ್ತಿಗೆ ಭಯಂಕರವಾದಂಥ ಹಿಂಸೆ, ಹೆಂಡ್ತಿ ಸತ್ತೋಗಿದ್ರೆ ಗಂಡನಿಗೆ ಭಯಂಕರವಾದ ಹಿಂಸೆಗಳು ನಡೀತಾ ಇದ್ದಾವೆ. ಅವ್ರು ನಮ್ಮಲ್ಲಿ ಬರ್ತಾ ಇದ್ದಾರೆ, ಅವರ ಕಷ್ಟ ಸುಖಗಳನ್ನು ಹೇಳ್ಕೊತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಭಯಂಕರ ಭಯಂಕರ ಭಯಂಕರವಾಗಿ. ನಿನ್ನೆ ಒಂದು ಕೇಸ್ ಬಂದಿದೆ ನನ್ನ ಹತ್ರ, ನಿಮ್ಮಲ್ಲಿ ಹಂಚ್ಕೊತೀನಿ ನಾನು. ತುಂಬ ದೂರದವರು, ಈ ಕಡೆಯವರಲ್ಲ ಅವರು.
ಹ್ಞೂ
ಹೊಸದುರ್ಗನೋ ಹೊಸಪೇಟೆನೋ ಆಕ ವಿಜಯನಗರ ಜಿಲ್ಲೆಯವರು, ಇನ್ನೂ ಬಂದಿಲ್ಲ ನನ್ನಲ್ಲಿ, ಹೇಳ್ಕೊತಾನೆ ಇದ್ದಾರೆ ಅವರು.
ಉತ್ತರ ಕರ್ನಾಟಕ.
ವಿಷಯ ಏನಪ್ಪ ಅಂದರೆ, ಪಾಪ ಗಂಡ ತೀರ್ಕೊಂಡು ಟೂ ಇಯರ್ಸ್ ಆಗಿದೆ. ನೈಟ್ ಪೂರ್ತಿ ನಿದ್ದೆ ಇರಲ್ಲ ಅವ್ರಿಗೆ, ಭಯ, ಏನೋ ಹಿಂಸೆ, ನಾನಾ ರೀತಿಯಾದಂಥ ಮೈಕೈ ನೋವು, ಕೈ ಭಯಂಕರವಾದಂಥ ನೋವು, ಎಲ್ಲ ಕೀಲುಗಳು, ಎಲ್ಲ ಮಸಲ್ಸು ಭಯಂಕರ ನೋವು. ಆ ನೋವಲ್ಲಿ ಸುಮಾರು ಮೂರು ನಾಲ್ಕು ಗಂಟೆ ತನಕ ಎದ್ದೇ ಇರ್ತಾರೆ ಅವರು.
ರಾತ್ರಿ
ರಾತ್ರಿ ನಾಲ್ಕು ಗಂಟೆ ಮೇಲೆ ಮಲಗ್ತಾರೆ, ನಿದ್ದೆ ಬರುತ್ತೆ ಅವ್ರಿಗೆ. ನಿದ್ದೆ ಬಂದಾಗ ಮಂಕು. ಆ ಬೆಳಗ್ಗೆ ಏನು ಅವ್ರಿಗೆ ಕನಸು ಅಂದರೆ, ಯಾರೋ ಪಕ್ಕದವ್ರು ಬಂದು ನನಗೆ ಏನೋ ಇಂಜೆಕ್ಷನ್ ಮಾಡಿಬಿಟ್ಟು ಹೋಗ್ತಾ ಇದ್ದಾರೆ ಅಂತಕ್ಕಂಥ ಭಾವನೆ.
ಓಕೆ.
ಯಾವ ದೇವಸ್ಥಾನದಲ್ಲಿ ಪರಿಹಾರ, ಯಾವ ಡಾಕ್ಟ್ರಿಂದ ಪರಿಹಾರ, ಯಾವ ವೈದ್ಯರಿಂದ ಇದಕ್ಕೆ ಪರಿಹಾರ ಸಿಗುತ್ತೆ ನೀವು ಹೇಳಿ?
ಹ್ಞೂ ಹ್ಞೂ
ಮನೆ ತುಂಬ ಮಕ್ಕಳು,
ಓಕೆ,
ಬೇರೆ ಏನು ಸಪೋರ್ಟ್ಸ್ ಇಲ್ಲ, ಕೂಲಿ ಮಾಡಿ ಜೀವನ ಮಾಡಬೇಕು.
ಹ್ಞೂ
ಅಲ್ಲಿ ನಮ್ಮಲ್ಲಿ ಬಂದಿರತಕ್ಕಂಥ ಒಂದು ಕೇಸಸ್ಸು, ಅವರ ಕಷ್ಟ ಕಾರ್ಪಣ್ಯಗಳು, ಅವರ ರೋಗ ರುಜಿನಗಳ ಬಗ್ಗೆ ನಾನು ಮಾತಾಡ್ತಾ ಇರೋದು. ನಮ್ಮಲ್ಲಿ ಬಂದಿರತಕ್ಕಂಥವು ಇವು.
ಹ್ಞೂ
ಆ ರೀತಿ ಆಗ್ತಾಯಿದೆ. ಒಂದು ದಿವಸ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ಅಂದರೆ ಪ್ರತಿದಿನವೂ ನಿದ್ದೆ ಇಲ್ಲ. ಪ್ರತಿ ದಿವಸ ಇನ್ನು ನಿದ್ದೆ ಇಲ್ದಿದ್ದಂಥ ಮನುಷ್ಯ ಮೂರು ಗಂಟೆ ನಾಲ್ಕು ಗಂಟೆ ಮೇಲೆ ನಿದ್ದೆ ಬಂದೇ ಬರುತ್ತೆ. ಆ ನಿದ್ರೆ ಮಾಡಿದಾಗ ಐದಾರು ಗಂಟೆಯಲ್ಲಿ ಅವರು ಎರಡು ಅವರಲ್ಲಿ ಅವರಿಗೆ ಕನಸಿನ ಪ್ರಾಬ್ಲಮ್ ಅದು.
ಹೇಳಿ. ಹ್ಞೂ
ಈಗ ಅವರು ಈ ಎಪಿಸೋಡ್ ನೋಡಿ ಬೇಕಾದ್ರೆ ಪರಿಹಾರ ಮಾಡ್ಕೊಂಡ್ಲಿ. ಆ ಕನಸು ಅಂತಕ್ಕಂಥದ್ದು ಯಾರೋ ಏನೋ ಬಂದು ನಮಗೆ ಏನೋ ಮಾಡಿಬಿಟ್ಟು ಹೋಗ್ತಾ ಇದ್ದಾರೆ, ಏನೋ ಮಾಡಿಬಿಟ್ಟು ಹೋಗ್ತಾ ಇದ್ದಾರೆ, ಏನಾದರೂ ಆಗಬಹುದು, ಅದು ನಾವು ಏನಾದರೂ ತಿಳ್ಕೊಬೋದು, ಅವ್ರು ಏನಾದರೂ ಅಂದ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಇಂಜೆಕ್ಷನ್ ಮಾಡಿಬಿಟ್ಟು ಹೋಗ್ತಾ ಇದ್ದಾರೆ, ಆ ಇಂಜೆಕ್ಷನಿಂದ ನಮ್ಗೆ ನಾನಾ ರೀತಿ ತೊಂದರೆ ಆಗ್ತಾ ಇದೆ.
ಓಕೆ, ಹ್ಞೂ
ಅವ್ರ ಭಾವನೆ ನೋಡಿ, ಇದು ಭಾವನೆ, ಇದು ನಮ್ಮಲ್ಲಿ ಹಂಚ್ಕೊಂಡಿರೋಂಥ ಭಾವನೆ, ಇದು ಅವರು ನಮ್ಮಲ್ಲಿ ಹಂಚ್ಕೊಂಡಿರ್ತಕ್ಕಂಥ ಭಾವನೆ.
ಹಾಂ ಹಾಂ
ಸಣ್ಣ ಮಕ್ಕಳು, ಆ ಮಕ್ಕಳ ಗತಿ ಏನಾಗಬೇಕು?
ಹ್ಞೂ
ಅವ್ರ ತಾಯಿ ಈ ರೀತಿ ಒದ್ದಾಡ್ಕೊಂಡು ಬೆಳಗ್ಗೆ ಆ ಮಕ್ಕಳಿಗೂ ತಿಳಿಸ್ತಾಳೆ ಈ ವಿಷಯ.
ಅವರು ಭಯಪಡ್ತಾರೆ,
ಯಾರೋ ಶತ್ರುಗಳಿದ್ದಾರೆ, ಏನೋ ಆಗಿದ್ದಾರೆ,
ಹ್ಞೂ
ಏನೋ ಇದ್ದಾರೆ.
ಹ್ಞೂ
ಆಗ ಆ ಮಕ್ಕಳ ಗತಿ ಏನು? ಯಾಕೆಂದರೆ ಇವು ಆತ್ಮಗಳ ಒಂದು ಕಾಟ, ಇದು ಆತ್ಮಗಳ ಒಂದು ಅವಲೋಕನ, ಆತ್ಮಗಳು ಕೊಡ್ತಕ್ಕಂಥ ಒಂದು ಗಿಮಿಕ್ಸ್, ತೊಂದರೆ ತಾಪತ್ರಯಗಳು ಕೊಡ್ತೈತೆ ಅವು.
ಚೆಸ್ಟ್. ಹಾಂ ಹ್ಞೂ ಸೊ ಏನಾದರೂ ಒಂದು ಚೇಷ್ಟೆ ಮಾಡ್ತವೆ.
ಬರೀ ಚೇಷ್ಟೆಗಳೇ ಅದ್ರದ್ದು ಮಾಡ್ತೈತೆ ಅದು. ಇದ್ದಕ್ಕಿದ್ದಂಗೆ ಎಲ್ಲೋ ಒಂದು ಕಡೆ ಪೈನ್ ಬಂದ್ಬಿಡ್ತೈತೆ.
ಹ್ಞೂ
ಕಾಲಾಗಬಹುದು, ಮಂಡಿ ಆಗಬಹುದು, ಕುತ್ತಿಗೆ ಆಗಬಹುದು, ಹೊಟ್ಟೆ ಆಗಬಹುದು.
ಹ್ಞೂ
ಈ ಒಂದು ಆತ್ಮಗಳ ಚೇಷ್ಟೆ ಭಯಂಕರವಾಗಿದೆ, ಭಯಂಕರವಾಗಿ. ನನ್ನಲ್ಲಿ ಸುಮಾರು ಜನ, ನೂರಾರು ಜನ ಅನುಭವ, ಅವರವರ ಅನುಭವಗಳನ್ನು ಹಂಚ್ಕೊಂಡು ನನ್ನಲ್ಲಿ ಗೋಳಾಡ್ತಾರೆ.
ಹ್ಞೂ ಹ್ಞೂ
ಇದು ಪಕ್ಕಾ ವಿಚಾರ, ಇದು ಪಕ್ಕಾ ವಿಚಾರ. ಇದು ನಮಗೂ ಸಹಿತ ತೊಂದರೆ ಕೊಡ್ತವೆ ಕೆಲವಾರು ಸಮಯ.
ಓಕೆ, ನಿಮ್ಮ ಹತ್ರ ಬರ್ತಾವಂತಾಯಿತು.
ಎಲ್ಲ ನಾನೇನು ಹೇಳಿದೆ ಆವಾಗಲೇ, ಒಂದು ವಿಚಾರ ಹೇಳಿದೆ ಆವಾಗಲೇ, ಆತ್ಮ ಅಂತಕ್ಕಂಥದ್ದು ದೆವ್ವ ಅಲ್ಲಪ್ಪ, ಅದು ಈಗ ನಿಮ್ಮ ನೀವು ಬದುಕಿದ್ರೆ ನಿಮ್ಮನ್ನು ದೇವರು ಅಂತ ನಾವು ತಿಳ್ಕೋಬಹುದು.
ಓಕೆ.
ಈಗ ನಾವು ಬಸವಣ್ಣವ್ರನ್ನ ದೇವರೇ ಅಂತ ಅಂದ್ಕೊಂಡಿದ್ದಲ್ವ, ಶಿರಡಿ ಬಾಬಾ ಅವ್ರನ್ನ ದೇವರೇ ಅಂದ್ಕೊಂಡಿದ್ದಲ್ವ, ಅವರೆಲ್ಲ ದೇವ್ರ ಸಮಾನ ತಾನೇ ನಮಗೆ, ದೇವರೇ ಅವರು ಅಂದ್ಕೊಂಡಿದ್ದೀವಿ ನಾವು.
ಹೌದು, ಮನುಷ್ಯರೇ. ಹೌದು ಹೌದು, ಸಮಾನ. ಹ್ಞೂ.
ಈ ಕೈವಾರ ತಾತನನ್ನು ಏನಂತ ಪೂಜೆ ಮಾಡ್ತೀವಿ ನಾವು
ಇವಾಗ ಅವ್ರನ್ನ ದೇವ್ರಂತಾನೆ ಪೂಜೆ ಮಾಡ್ತಾರೆ.
ಅಂತೀವಿ ನಾವು. ಅಂದರೆ ಆ ಆತ್ಮನ ಅದು ಶರೀರ ಒಂದಿಲ್ದಿದ್ದು ಮಾತ್ರಕ್ಕೆ ಅದು ದೆವ್ವ ಅಲ್ಲ, ಅದು ದೇ ಅದು ಆತ್ಮ ಅಂತಕ್ಕಂಥದ್ದು ಒಂದು ಪ್ರಾಣಶಕ್ತಿ, ಅದು ಪರಮಾತ್ಮ.
ಹೌದು, ಒಳ್ಳೆಯದೇ ಇದೆ.
ಅವನು ಆತ್ಮ ಮತ್ತು ಪರಮಾತ್ಮ.
ಹ್ಞೂ ಹ್ಞೂ
ಪರಮಾತ್ಮ ಪ್ರಕೃತಿಯಲ್ಲಿದ್ದಾನೆ, ಪಂಚಭೂತಗಳಲ್ಲಿದ್ದಾನೆ, ಆತ್ಮ ಜೀವರಾಶಿಗಳಲ್ಲಿದೆ.
ಹ್ಞೂ.
ಈ ಶರೀರವನ್ನು ಕಳ್ಕೊಂಡ ತಕ್ಷಣ ಅದು ದೆವ್ವ ಅಲ್ಲ, ಅದು ಇದು ತೊಂದರೆ ಕೊಡ್ತಾ ಇರೋದ್ರಿಂದ ಈ ಹಿಂದಿನ ಪ್ರಾಚೀನ ಕಾಲದಲ್ಲಿ ಈ ಕೆಲವು ಭೂತ ವೈದ್ಯರು ಇದಕ್ಕೆ ದೆವ್ವ ಅಂತ ಒಂದು ಹೆಸರು ಕೊಟ್ಟಿರೋದು. ಇದು
<laughs> ಸೊ ಅದು ದೊಡ್ಡದಾಗಿ ಈಗ ಸೌಂಡ್ ಮಾಡ್ತಾ ಇದೆ.
ದೆವ್ವ ಅಲ್ಲ, ಅದು ಅದನ್ನು ನಮ್ಮಂತೆಯೇ ಮನುಷ್ಯನೇ ಅದು.
ಹ್ಞೂ
ನಮಗಿರ್ತಕ್ಕಂಥ ಶಕ್ತಿ ಎಲ್ಲ ಇದೆ ಅದಕ್ಕೆ. ಅದೇನು ಮಾಡ್ತೈತೆ, ಬೇರೆ ಮನುಷ್ಯರಲ್ಲಿ ಸೇರಿಕೊಂಡು ಊಟಕ್ಕೆ, ಅದರ ಆಸೆ ಆಕಾಂಕ್ಷೆಗಳು ತೀರಿಸ್ಕೊಳ್ಳೋದಕ್ಕೆ ಅದು ಕೆಲಸ ಮಾಡ್ತೈತೆ. ಎಲ್ಲ ಆಸೆ ಆಕಾಂಕ್ಷೆಗಳು ತೀರಿಸ್ಕೊಳ್ತೈತೆ. ಕೆಲವು ಹೆಣ್ಮಕ್ಳು, ಕೆಲವು ಗಂಡ್ಮಕ್ಳು ಕೆಲವು ಅನುಭವಗಳನ್ನು ನನ್ನಲ್ಲಿ ಹಂಚ್ಕೊಂಡಿದ್ದಾರೆ. ಅದನ್ನೆಲ್ಲ ಹೇಳೋಕ್ಕಾಗಲ್ಲ ನಾವು. ಕೆಲವು ವಿಚಾರಗಳು ಹೇಳಿದ್ರೆ ಅಸಹ್ಯವಾಗಿರ್ತೈತೆ, ಅದು ಹೇಳಲ್ಲ ನಾವು. ಎಷ್ಟೋ ಜನ ಅನುಭವಿಸ್ತಾ ಇರೋರು ಇದ್ದಾರೆ. ಆದರೆ ಅವರಿಗೆಲ್ಲನೂ ಈ ಭೂತಚೇಷ್ಟೆಗೆ ಮುಖ್ಯವಾಗಿ ನಾನು ಹಿಂದೆನೇ ಹೇಳಿದ್ದೀನಿ ಒಂದು ಮಂತ್ರ, ಎಷ್ಟೋ ಜನ ಮಾಡ್ತಾ ಇದ್ದಾರೆ, ಅದರಿಂದ ಸುಮಾರು ರಿಸಲ್ಟ್ ಎಲ್ಲರಿಗೂ ಸಿಕ್ಕಿದೆ. ಆ ಮಂತ್ರವನ್ನು ಯಾರು ಜಪ ಮಾಡ್ತಾ ಇದ್ದಾರೋ ಎಲ್ರಿಗೂ ರಿಸಲ್ಟ್ ಸಿಕ್ಕಿದೆ. ಪ್ರತಿಯೊಬ್ಬರು ನನ್ನ ಹತ್ರ ಹೇಳಿದ್ದಾರೆ ಏನೋ ಮಂತ್ರ, ಮತ್ತೆ ಇನ್ನೊಂದು ಸಾರಿ ಮಾಡ್ಕೊಂಡಿಲ್ಲ ಅವರು.
ಹ್ಞೂ
ಈ ಭೂತಚೇಷ್ಟೆ ಜಾಸ್ತಿ ಆಗಿದೆ. ಕೊಲ್ಲಲೋ ಕೊಲ್ಲು ಪಾಪನ್ನ, ಕಾಟಿಲೋ ಕಾಟಿ ಪಾಪನ್ನ, ಪುರುಟಿಲೋ ಪುರುಟಿ ಪಾಪನ್ನ, ಓಂ ನಮೋ ಭಗವತೆ ವೀರ ಹನುಮತೆ ಸ್ವಾಹ. ಈ ಮಂತ್ರವನ್ನು ಮಲಗಬೇಕಾದ್ರೆ ರಾತ್ರಿ ಇಪ್ಪತ್ತೊಂದು ಸಾರಿ ಧ್ಯಾನ ಮಾಡಿ ಜಪ ಮಾಡಿ ಮಲ್ಕೊಡ್ತಕ್ಕಂಥದ್ದು.
ಹ್ಞೂ
ಭೂತಚೇಷ್ಟೆ ಸಾಕಾದಷ್ಟು ಅದು ಕಂಟ್ರೋಲ್ ಆಗುತ್ತೆ.
ಹ್ಞೂ.
ಆವತ್ತಿನ ರಾತ್ರಿ ಅವ್ರಿಗೆ ತೊಂದರೆ ಕೊಡದೆ ಇರುತ್ತೆ. ಬಟ್ ಅವರು ಆ ಸೋಂಕು ಆದಮೇಲೆ ಭೂತವೈದ್ಯರಲ್ಲಿ ಹೋಗಲೇಬೇಕು, ಅದಕ್ಕೆ ಬೇಕಾದಂಥ ಪರಿಹಾರವನ್ನು ಮಾಡಿಕೊಳ್ಳಲೇಬೇಕು. ಮಾಡ್ಕೊಳ್ದಿದ್ದು ಆಗಲ್ಲ ಅದು. ಆದರೆ ಇದು ಪರಿಹಾರ ಭೂತವೈದ್ಯರಲ್ಲಿ ಹೋಗೋವರೆಗೂ ಫಸ್ಟ್ ಏಡ್ ಇದು ಅವರೇ ಮಾಡ್ಕೋಬಹುದು.
ತಾತ್ಕಾಲಿಕ.
ಕೆಲವು ಭಯ ಇರ್ತಕ್ಕಂಥ ಆತ್ಮಗಳು ಇರ್ತವೆ, ಅವು ಅದಕ್ಕೆ ಓಡೋಗ್ತವೆ, ಅವರಿಂದನೇ ಪರಿಹಾರವನ್ನು ಆಗ್ಬಿಡ್ತೈತೆ. ಇದು ಮುಖ್ಯವಾಗಿ, ಯಾಕಂದ್ರೆ ತುಂಬ ಕಷ್ಟ ಆಗ್ತಾಯಿದೆ ಜನಗಳಿಗೆ, ತುಂಬ ತುಂಬ ಕಷ್ಟ. ಭೂತಚೇಷ್ಟೆಯಿಂದ ತುಂಬ ಒದಾಡ್ತಾ ಇದ್ದಾರೆ ಜನ, ತುಂಬ ಒದಾಡ್ತಾ ಇದ್ದಾರೆ.
ಹ್ಞೂ.
ಇದೊಂದು ವಿಷಯ. ನೀವೇನೋ ಕೇಳಿದ್ರಿ ಆಕರ್ಷಣೆ ಯಾವುದು, ಯಾವ ರೀತಿ?
ಆಕರ್ಷಣೆ. ಈಗ ದೇವಸ್ಥಾನಗಳಲ್ಲಿ ಕೆಲವೊಂದು ಸರಿ ಆಕರ್ಷಣೆ ಇಲ್ಲದೆ ಇರೋ ಥರದ್ದು ವಿಚಾರಗಳ ಬಗ್ಗೆ ಆಗಲೇ ಒಂದು ಲಾಸ್ಟ್ ಎಪಿಸೋಡಲ್ಲಿ ಒಂದು ಚಿಕ್ಕದಾಗಿ ಇನ್ಫಾರ್ಮೇಷನ್ ಕೊಟ್ಟರೆ ನೀವು.
ಹೌದೌದು. ಈಗ ಯಾವುದೇ ಒಂದು ದೇವಸ್ಥಾನ ವಿಚಾರ ಏನಪ್ಪ ಅಂದರೆ, ಈಗ ನಮ್ಮ ಜನಗಳಿಗೆ ಕಾನ್ಸೆಪ್ಟು, ಬಿಸ್ನೆಸ್ಸು, ಭಕ್ತಿ, ಭಾವ ಎಲ್ಲ ತುಂಬಿಸ್ಕೊಂಡಿದ್ದಾರೆ ದೇವಸ್ಥಾನಗಳಿಂದ.
ಹ್ಞೂ. ಹೌದು.
ಅವ್ರ ಹೊಟ್ಟೆಪಾಡು ಎಲ್ಲ ತುಂಬಿಸ್ಕೊಂಡಿದ್ದಾರೆ ಈಗ.
ಹ್ಞೂ.
ಯಾಕಂದರೆ ಈಗ ನೀವು ನೋಡ್ತಾ ಇದ್ದೀರ ಕೆಲವು ವಿಚಾರಗಳು, ನಾವು ನೋಡ್ತಾ ಇದ್ದೀವಿ ಕೆಲವು ವಿಚಾರಗಳು. ನನ್ನ ಕೇಳ್ತಾರೆ, ಏನು ಸ್ವಾಮಿ ಎಲ್ಲ ಹೊಸಕೋಟೆ ತಾಲೂಕಲ್ಲೇ ಇದ್ದಾವ ಎಲ್ಲ ದೇವತೆಗಳು ಅಂತ ಕೇಳಿದ್ದಾರೆ ನನ್ನ.
ಎಲ್ಲ ಹೊಸಕೋಟೆ ತಾಲೂಕಲ್ಲೇ ಇದ್ದಾವ ಅಂತ ಕೇಳಿದ್ದಾರೆ. ಇಲ್ಲ, ಎಲ್ಲ ಕಡೆನೂ ಇದೆ, ಎಲ್ಲ ಸ್ಟೇಟ್ಸಲ್ಲೂ ಇದೆ, ಎಲ್ಲ ರಾಜ್ಯಗಳಲ್ಲೂ ಇದೆ, ಎಲ್ಲ ಡಿಸ್ಟಿಕ್ಲಲ್ಲೂ ಇದೆ ದೇವಸ್ಥಾನ ಅಂತಕ್ಕಂಥ ಕಾಲದಿಂದನೂ ಇದೆ.
ಹ್ಞೂ.
ನಮ್ಮಲ್ಲಿ ಈಗ ಇಂಪ್ರೂವ್ಮೆಂಟ್ ಆಗಿದೆ, ಹೆಚ್ಚಾಗಿ ಅಂತ ಹೇಳೋಕ್ಕಾಗಲ್ಲ, ನಾವು ಇಂಪ್ರೂವ್ಮೆಂಟ್ ಆಗಿದೆ.
ಹೆಚ್ಚಾಗಿದೆ ಹೆಚ್ಚಾಗಿದೆ. ಹಾಂ,
ಯಾಕೆಂದರೆ ಅವರ ಶಕ್ತಿ ಪ್ರಭಾವಗಳು ಜಾಸ್ತಿ ಆಗಿ ಜನಗಳ ಕಷ್ಟ ಕಾರ್ಪಣ್ಯಗಳು ತೀರಿಸಿರಬಹುದು. ಆ ಜನಗಳ ಸಂತೋಷಕ್ಕೆ ನಮ್ಮ ತಾಲೂಕಿಗೆ ಬರ್ತಾ ಇದ್ದಾರೆ ಅಂತ ಸಹಿತನೂ ನಾವು ಹೇಳಿದ್ವಿ.
ಹ್ಞೂ.
ಇನ್ನೇನು ಹೇಳೋಕ್ಕಾಗುತ್ತೆ ನಾನು ಬೇರೆ ನಾನೇನಾದರೂ ಹೇಳೋಕ್ಕಾಗುತ್ತಾ?
ಹೌದೌದು, ಅಷ್ಟೆ. ಇಲ್ಲ, ಎಲ್ಲ ಒಳ್ಳೇದೇ ಹೇಳ್ಬೇಕಲ್ಲ,
ಅಲ್ಲಿ ಒಳ್ಳೆ ಕೆಟ್ಟದ್ದು ಎಲ್ಲಿದೆ ಇಲ್ಲಿ?
ಎಲ್ಲ ಒಳ್ಳೇದೇ ಇದೆ.
ಈಗ ನನ್ನಲ್ಲಿ ನೀವು ಬರಬೇಕು, ಬಂದಿದ್ದೀರಿ, ಇನ್ನೊಬ್ಬರು ಬರಬೇಕು, ಬರ್ತಾರೆ ಅಷ್ಟೇ ವಿನಃ ಯಾರ್ಯಾರು ಕಷ್ಟ ಕಾರ್ಪಣ್ಯಗಳು ಏನಿದ್ದಾವೋ, ಯಾರ್ಯಾರ ಮನಸ್ಥಿತಿಗಳೇನಿದ್ದಾವೋ, ಯಾರ್ಯಾರ ಭಾವನೆಗಳು ಏನೇನಿದ್ದಾವೋ ಅದನ್ನು ಎಲ್ಲೆಲ್ಲಿ ಹೋಗ್ಬೇಕು ಪರಿಹಾರ ಮಾಡ್ಕೋಬೇಕು ಅಲ್ಲೆಲ್ಲಿ ಪರಿಹಾರ ಮಾಡ್ಕೊತಾ ಇರ್ತಾರೆ.
ಹೌದು, ಅಷ್ಟೆ. ಅದು ಜನಕ್ಕೆ ಬಿಟ್ಟಿದ್ದು, ಅವ್ರಿಗೆ ಎಲ್ಲಿಗೆ ಇಷ್ಟ ಬರುತ್ತೋ ಅಲ್ಲಿ ಅಲ್ಲಿ ಹೋಗ್ತಾರೆ.
ಅದು ಜನಗಳಿಗೆ ಬಿಟ್ಟಿದ್ದು, ಅದು ಅದು ಅವರಿಷ್ಟ, ಅದು ಅವರಿಷ್ಟ, ಅದು ಅವರಿಷ್ಟ.
ಹೌದು.
ಈಗ ಒಂದು ಹೋಟೆಲ್ ಇದೆ, ರುಚಿ ಎಷ್ಟು ಜನಕ್ಕೆ ಸಿಗುತ್ತೋ ಎಷ್ಟು ಜನಕ್ಕೆ ಸಿಗಲ್ವೋ, ನೆಕ್ಸ್ಟ್ ಯಾರು ಬರ್ತಾರೋ ಯಾರು ಬರಲ್ವೋ, ರುಚಿ ಚೆನ್ನಾಗಿಲ್ಲ ಅಂತ ಬರದೇ ಇರಬಹುದು, ಏ ಕಾಸ್ಟ್ಲಿ ಅಪ್ಪ ಅಂತ ಬರದೇ ಇರಬಹುದು, ನನಗೇನು ಇಷ್ಟ ಆಗಿಲ್ಲಪ್ಪ ಅಂತ ಬರದೇ ಇರ್ಬೋದು, ಕೆಲವ್ರಿಗೆ ಇಷ್ಟ ಆಗಿಲ್ಲ, ನಾನು ಯಾವಾಗನ್ನ ಈ ಏರಿಯಾಗೆ ಬಂದರೆ ಈ ಹೋಟೆಲ್ಗೆ ಹೋಗಿ ಬಂದು ಊಟ ಮಾಡಬಹುದು ಅನ್ಕೋಬೋದು.
ಹಾಂ, ಊಟ ಎಲ್ಲಿ ಚೆನ್ನಾಗಿದೆ? ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ಅದೇ ರೀತಿ ದೇವಸ್ಥಾನ, ನಾವು ಒಂದು ದರ್ಶನ ಮಾಡ್ಕೊಂಡು ಹೋಗೋಣಪ್ಪ.
ಹೌದು
ಈಗ ನಾವೆಲ್ಲ ಹೋಗ್ತಾ ಇರ್ತೀವಿ ಒಂದು ರೋಡಲ್ಲಿ, ಯಾವುದೋ ಒಂದು ಕಲ್ಲಿಗೆ ಅರ್ಶಿನ ಕುಂಕುಮ ಇಟ್ಟಿರ್ತಾರೆ, ನಮ್ಮ ಮನಸ್ಸು ನಮ್ಗೆ ಹೇಳ್ದೇನೆ ನಮಸ್ಕಾರ ಅಂದ್ಕೊಂಡು ಹೋಗುತ್ತೆ.
ಹೌದು.
ಆವತ್ತಿನ ಕಾರ್ಯಕ್ರಮ ಏನೋ ಒಳ್ಳೇದಾಯಿತು ಅಂತ ಇಟ್ಕೋ, ಬರಬೇಕಾದ್ರೆ ಗಾಡಿ ನಿಲ್ಲಿಸಿ ನಮಸ್ಕಾರ ಮಾಡಿ ಅಡ್ಡ ಬಿದ್ದು ಬರ್ತೀವಿ.
ಕೆಲಸ ಜಯ ಆಯ್ತಲ್ಲ,
ಅಲ್ಲಿ ಏನೋ ಆವತ್ತು ಹೋಗಿದ್ದ ಏನು ತೊಂದರೆ ಆಯ್ತು ಇಟ್ಕೋ, ಆ ರೋಡಲ್ಲೇ ಬರಲ್ಲ, ಬೇರೆ ರೋಡಲ್ಲಿ ಹೊರಟೋಗ್ತೀವಿ.
ನಮಸ್ಕಾರನೂ ಹಾಕಲ್ಲ ಅವಾಗ.
ಇದು ರೋಡಲ್ಲೇ ಬರಲ್ಲ ಅಂದ್ರೆ ನಮಸ್ಕಾರ ಎಲ್ಲಿ? ಆ ರೀತಿಯಾದಂಥದ್ದು ಜನಗಳ ಒಂದು ಅಭಿಪ್ರಾಯ ಭಾವನೆಗಳು ಅಲ್ವರ, ಅಭಿಪ್ರಾಯ ಭಾವನೆಗಳು ಆ ರೀತಿಯಾಗಿ ಬಿಸ್ನೆಸ್ ಆಗಿದೆ.
ಹ್ಞೂ. ಹೌದು.
ಈಗ ದೇವಸ್ಥಾನ ಅಂತಕ್ಕಂಥದ್ದು ಬಿಸ್ನೆಸ್ ಆಗೋಗಿದೆ.
ಹ್ಞೂ ಹ್ಞೂ.
ಎಲ್ಲೆಲ್ಲಿ ಬೇಕೋ ಅಲ್ಲಿ ಒಂದು ವಿಗ್ರಹ ನಿಲ್ಲಿಸ್ಕೊಂಡು ಆ ಯಮ್ಮನಿಗೊಂದು ಹೆಸರು ಹೇಳ್ಕೊಂಡು ಏನೋ ಒಂದು ಹೋಮ ಹವನ ಇನ್ನೊಂದು ಮತ್ತೊಂದು ಅವ್ರಿಗೆ ಸಂಬಂಧಪಟ್ಟಿದ್ದೆಲ್ಲ ಅವ್ರು ಮಾಡಿಕೊಂಡು ಜನಗಳಿಗೇನೋ ಒಳ್ಳೇದೋ ಕೆಟ್ಟದ್ದು ಏನೋ ಒಂದು ಮಾಡ್ತಾ ಇದ್ದಾರೆ.
ಪೂಜೆಗಳು. ಹ್ಞೂ.
ಅವರವರು ನಂಬಿಕೆಗಳಂತೆ ಅದು ಹೋಗುತ್ತೆ, ಅದು ಅವ್ರವ್ರ ಭಾವನೆಗಳು. ಯಾರು ಏನು ಮಾಡೋಕ್ಕಾಗಲ್ಲ, ಅದಕ್ಕೆ ಯಾರು ಏನು ಹೇಳೋಕ್ಕಾಗಲ್ಲ, ಇದು ಸರಿ ಸರಿ ಇಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಯಾರು ಅವ್ರನ್ನ ಯಾರು ಅವರು ಬಂದು ಯಾರನ್ನು ಕರ್ಕೊಂಡು ಹೋಗಲ್ಲ.
ಹೌದು,
ನೀವು ನಮ್ಮ ದೇವಸ್ಥಾನಕ್ಕೆ ಬನ್ನಿರಿ ಅಂತೇಳಿ ಯಾರು ಬಂದು ಇವರನ್ನು ಕರ್ಕೊಂಡು ಹೋಗಲ್ಲ.
ಅವರಾಗ ಅವರೇ ಬರೋದು.
ಅವರಾಗ ಅವ್ರು ಬರೋದು, ಅವರು ಫಲಾಫಲಿತಗಳನ್ನು ಅವರೇ ಕಂಡುಕೊಂಡು ರಿಸಲ್ಟ್ ತಿಳ್ಕೊಂಡು ಅವರೇ ಅಷ್ಟಕ್ಕೆ ಅವರೇ ಹೋಗೋದು ಅಲ್ವಾ?
ಹ್ಞೂ. ಹೌದು.
ಆ ರೀತಿಯಾಗಿರ್ತಕ್ಕಂಥ ವಿಚಾರ. ಇಲ್ಲಿ ದೇವಸ್ಥಾನ ಅಂದರೆ ಏನಪ್ಪ ಅಂದರೆ, ಈಗ ಒಂದು ನಾಗರ ಪ್ರತಿಷ್ಠೆ, ನಾಗಮ್ಮ, ಅದರ ಜೊತೆಗೆ ನೂರಾರು ಹೆಸರುಗಳಿದೆ, ಏನೇನೋ ಎಲ್ಲಮ್ಮ, ಗಂಗಮ್ಮ, ಗೌರಮ್ಮ, ಇನ್ನೊಂದಮ್ಮ ಇನ್ನೊಂದಮ್ಮ, ಬೇಕಾದಷ್ಟು ದೇವಸ್ಥಾನಗಳಿದ್ದಾವೆ, ಬೇಕಾದಷ್ಟು ಬೇಕಾದಷ್ಟು ಇದ್ದಾವೆ.
ಹ್ಞೂ ಹ್ಞೂ. ಇದ್ದಾವೆ.
ಇಲ್ಲಿ ನಮ್ಮ ಕೈವಾರ ತಾತನವರು ಒಂದು ಮಾತು ಹೇಳಿದ್ದಾರೆ, ವಿಷ್ಣುకి ಎನ್ನೋ ಪೇರ್ಲು, ಈಶ್ವರನಿಗೆ ಎನ್ನೋ ಪೇರ್ಲು, ಬ್ರಹ್ಮಕ್ಕೆ ಎನ್ನೋ ಪೇರ್ಲು, ಅಸಲು ಪೇರು ತನ್ನ ವದ್ದನೇ ಉನ್ನದಿರ ಎರಿಮುಂಡ ಅಂತ ಹೇಳಿದರು. ಅದರ ಅರ್ಥ ಏನಪ್ಪ ಅಂದರೆ, ವಿಷ್ಣುವಿಗೆ ಸಹಸ್ರನಾಮ, ಈಶ್ವರನಿಗೂ ಸಹಸ್ರನಾಮ, ಬ್ರಹ್ಮನಿಗೂ ಸಹಸ್ರನಾಮ, ಎಲ್ಲರಿಗೂ ಸಾವಿರ ಸಾವಿರ ಹೆಸರು.
ಹೌದು.
ಆದರೆ ಒರಿಜಿನಲ್ ಹೆಸರು, ನಿಜವಾದಂಥ ಹೆಸರು ನಮ್ಮ ನಮ್ಮಲ್ಲಿದೆಯಪ್ಪ ಉಚ್ಚುಮುಂಡವೆ ಅಂತ ಬರೆದ್ರು ಅವರು.
ಹ್ಞೂ
ಯಾಕೆಂದ್ರೆ ನಮ್ಮನ್ನು ನಾವು ಅರ್ಥ ಮಾಡಿಕೊಂಡಾಗ, ನಮ್ಮಲ್ಲಿ ಯಾವ್ಯಾವ ಶಕ್ತಿಗಳಿದೆ ಅಂತ ತಿಳ್ಕೊಂಡಾಗ ಭಗವಂತ ಎಲ್ಲಿದ್ದಾರೆ ಅಂತ ಗೊತ್ತಾಗುತ್ತೆ. ನಮ್ಮನ್ನೇ ನಾವು ತಿಳ್ಕೊ, ನಮ್ಮನೆ ಅಡ್ರೆಸ್ಸು ನಮ್ಮೂರಿನ ಅಡ್ರೆಸ್ಸೇ ನಮ್ಗೆ ಗೊತ್ತಿಲ್ಲ ಅಂದರೆ ಬೇರೆದೇನು ಗೊತ್ತಿರುತ್ತೆ ನಮಗೆ?
ಗೊತ್ತಿಲ್ಲ.
ಮುಖ್ಯವಾಗಿ ನಮ್ಮ ಅಡ್ರೆಸ್ ಗೊತ್ತಾಗಬೇಕು.
ಹ್ಞೂ
ನಾವು ಯಾರು, ನಾವು ಎಲ್ಲಿಂದ ಬಂದ್ವಿ, ನಾವು ಎಲ್ಲಿದ್ದೀವಿ, ಏನು ಮಾಡ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತೀವಿ, ನಮ್ಮದು ಪೂರ್ತಿ ಗೊತ್ತು. ನಮ್ಮಲ್ಲಿ ಯಾರ್ಯಾರಿದ್ದಾರೆ, ಇಷ್ಟೆಲ್ಲ ಆಗ್ಬೇಕಾದ್ರೆ ಏನಿದು ಕಾರಣ?
ಹ್ಞೂ
ಈಗ ಒಂದು ಮೊಬೈಲಲ್ಲಿ ಮೆಮೊರಿ ನಾವು ಎಷ್ಟು ಬೇಕಾದರೂ ಇಟ್ಕೋಬಹುದು, ನಮ್ಗೆ ಬೇಕಾದಾಗ ಓಪನ್ ಮಾಡ್ಕೋಬಹುದು.
ಹೌದು,
ಅಂಥ ಮೆಮೊರಿಗಳು, ಕೋಟ್ಯಂತರ ಮೆಮೊರಿಗಳು ನಮ್ಮಲ್ಲಿದ್ದಾವೆ.
ಇದ್ದಾವೆ,
ಚಿಕ್ಕ ವಯಸ್ಸಲ್ಲಿ ಹದಿನಾರನೇ ವರ್ಷದಲ್ಲಿ ನಾವು ಯಾರನ್ನ ಕಲ್ ತಗೊಂಡು ಹೊಡೆದಿರ್ತೀವಿ, ಈಗ ನಮ್ಗೆ ಅರವತ್ತು ವರ್ಷ ನಮ್ಗೆ ನೆನಪಿರುತ್ತಲ್ಲ, ಅದೆಂಥ ಮೆಮೊರಿ, ಅದು ಯಾವ ಸಿಮ್ಮು, ಯಾವ್ದು ಕಾರ್ಡ್ ಅದು ಅಲ್ವಾ?
ನೆನಪಾಗುತ್ತೆ. ಎಷ್ಟು ವರ್ಷಗಳಿಂದ ಆದ್ರೂ. ಹೌದು ಹೌದು ಹೌದು.
ಹಾಂ, ಮೆಮೊರಿ ಕಾರ್ಡ್ ಯಾವುದದು, ಯಾವ ಕಾರ್ಡ್ ಅದು, ಅದಕ್ಕೆ ಎಷ್ಟು ಪವರ್ ಇರ್ಬೋದು, ಅದಕ್ಕೆ ಏನು ಚಾರ್ಜ್ ಆಗ್ತಾ ಇರ್ಬೋದು.
ಹ್ಞೂ
ಈಗ ಇದಕ್ಕೆಲ್ಲ ನಾವು ಚಾರ್ಜ್ ಹಾಕೊಬೇಕು ಪವರು. ಇದಕ್ಕೆ ನಾವು ಚಾರ್ಜ್ ಯಾವಾಗ ಮಾಡಿದ್ದೀವಿ?
ಇಲ್ಲ.
ಇದನ್ನು ಯಾರು ಚಾರ್ಜ್ ಮಾಡಿ ಕಳಿಸಿರ್ತಕ್ಕಂಥ ಪರಮಾತ್ಮ, ಅವನು ಯಾರಿಗೂ ಕಾಣ್ತಾ ಇಲ್ಲ.
ಹ್ಞೂ
ಇವತ್ತು ಮಹಾಶಿವರಾತ್ರಿ, ಈ ಜಗತ್ತೆಲ್ಲ ಅವನ ಒಂದು ಸಂಸಾರ.
ಹ್ಞೂ ಹೌದು.
ಈ ಇಡೀ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳು, ಈ ಚರಾಚರಗಳು, ಈ ಕೇಚರ, ವನಚರ, ಭೂಚರ, ಬ ಈ ವನಚರ, ಈ ಭೂಚರ, ಜಲಚರ, ಈ ಎಲ್ಲ ನಾಲ್ಕು ಚರಾಚರಗಳು ಅವನದು ಒಂದು ಫ್ಯಾಮಿಲಿ.
ಹ್ಞೂ ಹೌದು.
ಅವನು ಯಾರಿಗೂ ಕಾಣಿಸ್ತಾ ಇಲ್ಲ.
ಬಟ್ ಪೂಜೆ ಮಾಡ್ತೀವಿ.
ಇಲ್ಲ ಇಲ್ಲ ಕಾಣಿಸ್ತಾ ಇಲ್ಲ ಅವನು. ನಾವು ಅವನ್ನ ಏನೇನೋ ರೂಪಗಳಲ್ಲಿ ಏನೇನೋ ಮಾಡಿಕೊಂಡು ವಿಗ್ರಹ ಇಟ್ಕೊಂಡಿದ್ದೀವಿ ನಾವು. ನಮ್ಮ ನಮ್ಮ ಒಂದು ಭಾವನೆಗಳು, ಆ ಭಾವನೆಗಳಿಗೆ ಕಾರಣ ಋಷಿಗಳು ಅಂತೀವಿ, ಸಪ್ತ ಋಷಿಗಳು ಅಂತೀವಿ, ಜ್ಞಾನಿಗಳು ಅಂತೀವಿ. ಪ್ರಾಚೀನ ಕಾಲದಿಂದ ಇರ್ತಕ್ಕಂಥ ಒಂದು ಗಣ್ಯ ವ್ಯಕ್ತಿಗಳು, ಜ್ಞಾನಿಗಳಿಂದ ನಮಗೆ ಇದು ಅರಿವಾಗಿದೆ. ಆ ಅರಿವನ್ನು ನಾವು ಕಾಪಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಒಂದು ವಿಚಾರ ತಿಳ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಯಾವುದೇ ಒಂದು, ಯಾಕೆ ಈ ವಿಚಾರ ಹೇಳ್ತೀನಿ ನಾನು, ನಮ್ಮ ಸಂಗೀತ ಪಿತಾಮಹರಾದಂಥ ಮಹನೀಯರು ಯಾರು, ತ್ಯಾಗರಾಜ ಸ್ವಾಮಿಗಳು ರಾಮದೇವರ ದೇವಸ್ಥಾನದಲ್ಲಿ ಒಂದು ಹಾಡು ಮೂಲಕವಾಗಿ ಒಂದು ವಿಚಾರವನ್ನು ತಿಳಿಸ್ತಾರೆ ಅವರು. ಏನಂತ, ರಾಮ ಸ್ಥಾನ ಬಲ ನಿನಗೆ, ನಿನ್ನ ಆಸ್ಥಾನ ಬಲ ನನಗೆ ಅಂತ ಹೇಳ್ತಾರೆ. ಅದರ ಅರ್ಥ ಏನು? ಒಂದು ನಿನಗೆ ಒಂದು ದೇವಾಲಯ ಮಾಡಬೇಕಾದ್ರೆ ಶಾಸ್ತ್ರೋಕ್ತವಾಗಿ ಇಷ್ಟಡಿಗೆ ಇಷ್ಟಡಿ ಗರ್ಭಗುಡಿ,
ಹೌದು,
ಇಷ್ಟಡಿಗೆ ಇಷ್ಟಡಿ ಅದರ ಪ್ರಾಂಗಣ, ಒಳ ಹೊರ ಇದನ್ನೆಲ್ಲ ಮಾಡಿ ಶುದ್ಧವಾಗಿ ಆಯ ಮಾಡಿ ವಾಸ್ತು ಮಾಡಿ, ಅದಕ್ಕೆ ನಿನಗೆ ನಿನ್ನ ಕೂತ್ಕೊಳ್ತಕ್ಕಂಥ ಗದ್ದಿಗೆ ಪೀಠಕ್ಕೆ ವಾಸ್ತು ಮಾಡಿ, ಅದರಲ್ಲಿ ಏನೇನು ವಸ್ತುಗಳನ್ನು ಇಡಬೇಕು ಇಟ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡಿ, ಚಕ್ರಸ್ಥಾಪನೆ ಮಾಡಿ, ಅಮೋಘವಾದಂಥ ಮೂಲಿಕೆಗಳು, ಅಮೋಘವಾದಂಥ ಸುಗಂಧ ಪರಿಮಳ ದ್ರವ್ಯಗಳು, ಮತ್ತು ಮಹನ್ನೀರು ಕೊಟ್ಟಂಥ ಬೀಜಾಕ್ಷರಗಳು. ಈಗ ನಾವೇನು ಹೇಳ್ತೀವಿ, ತಿರುಪತಿ ದೇವಾಲಯದಲ್ಲಿ ಶಂಕರಾಚಾರ್ಯರು ಮಾಡಿದಂಥ ಶ್ರೀಚಕ್ರ ಅಂತ ಹೇಳ್ತಾರೆ ಮಹನೀಯರು, ದೊಡ್ಡವರು. ಅದರ ಒಂದು ಅಮ್ಮನ ಶ್ರೀಚಕ್ರ, ಆ ತಾಯಿ ಇಷ್ಟು ಜನಗಳಿಗೆಲ್ಲ ಒಳ್ಳೇದು ಮಾಡಿಕೊಂಡು, ಇಷ್ಟು ಜನಗಳನ್ನೆಲ್ಲ ಕಾಪಾಡಿಕೊಂಡು, ಇಷ್ಟು ಜನಗಳನ್ನೆಲ್ಲ ಆಕರ್ಷಣೆ ಮಾಡಿಕೊಂಡು ಆ ಶ್ರೀಚಕ್ರ ಮತ್ತು ಆ ಪರಮಾತ್ಮನ ವೆಂಕಟೇಶ್ವರನ ಒಂದು ದ ದಿವ್ಯ ದರ್ಶನವನ್ನು ಎಲ್ಲ ಮಾನವರಿಗೆ ಕೊಡ್ತಾ ಇದೆ ಅಂತಕ್ಕಂಥ ಒಂದು ವಿಚಾರ. ಆ ರೀತಿಯಾಗಿ ಅದೇ ರೀತಿಯಾಗಿ ತ್ಯಾಗರಾಜರು ಹೇಳಿದರು, ಸ್ಥಾನ ಬಲ ನಿನಗೆ, ನಿನ್ನ ಆಸ್ಥಾನ ಬಲ ನನಗೆ. ರಾಮ, ನಿನಗೆ ಮೊದಲು ಸ್ಥಾನ ಬಲವನ್ನು ಕರೆಕ್ಟಾಗಿ ನಾವು ಮಾಡಿದರೆ ನಿನ್ನ ಆಸ್ಥಾನಕ್ಕೆ ನಾವು ಬಂದರೆ ಆ ಫಲ ಇರುತ್ತೆ. ನಿನಗೆ ಸ್ಥಾನ ಬಲ ಇಲ್ಲ ಅಂದರೆ ನಿನ್ನ ಆಸ್ಥಾನಕ್ಕೆ ಬಂದರೂ ನನಗೂ ಏನು ಫಲ ಇರಲ್ಲ, ವ್ಯರ್ಥ ಆಯಿತು.
ಹ್ಞೂ ಸೊ ವ್ಯರ್ಥ ಆಯಿತು.
ಅಂದರೆ ಅಲ್ಲಿ ಸರಿ ಇಲ್ಲ ಅಂತಕ್ಕಂಥ ವಿಚಾರ.
ಹ್ಞೂ
ಅಲ್ಲೇನು ಬರ್ತೈತಿ ಈಗ? ಯಾವುದೇ ಒಂದು ದೇವರು, ದೇವರು ಒಂದೇ, ಒಂದು ಹೆಣ್ಣು ದೇವರು, ಒಂದು ಗಂಡು ದೇವರು, ಇಷ್ಟೇ.
ಹ್ಞೂ ಹ್ಞೂ ಹೌದು.
ಶಿವಪಾರ್ವತಿಯರು ಇಬ್ಬರೇ. ಆ ವಿಚಾರದಲ್ಲಿ ನಾವು ಸ ಲಕ್ಷಾಂತರ ಕೋಟ್ಯಾಂತರ ಈ ಜಗತ್ತನ್ನೆಲ್ಲ ಪರಿಶೀಲನೆ ಮಾಡಿದಾಗ ಕೋಟ್ಯಾಂತರ ಹೆಸರುಗಳು ಸಿಗ್ಬೋದೇನೋ ದೇವರುಗಳದೆ.
ಹ್ಞೂ
ಆಗ ಆ ಪ್ರತಿಷ್ಠಾಪನೆಗೆ ಆಕರ್ಷಣೆ ಬೀಜಾಕ್ಷರಗಳು, ಮಂತ್ರಗಳು, ಯಂತ್ರಗಳು, ತಂತ್ರಗಳು, ಗಿಡಮೂಲಿಕೆಗಳು ಕೆಲವು ಎಲ್ಲ ಅಲ್ಲಿ ನಾವು ಇಟ್ಟಾಗ ಅದರ ಮೇಲೆ ಪ್ರತಿಷ್ಠಾಪನೆ ಯಾವುದೇ ಒಂದು ವಿಗ್ರಹವನ್ನು ಮಾಡಿದಾಗ ಅದಕ್ಕೆ ಶಾಸ್ತ್ರೋಕ್ತವಾಗಿ ವಿಧಿಯುಕ್ತವಾಗಿ ವಿಧಿವಿಧಾನವಾಗಿ ಆ ಮಂತ್ರಗಳನ್ನು ಪ್ರಾಣಪ್ರತಿಷ್ಠೆಯಾಗಿ ಅಲ್ಲಿ ಮಾಡಿದಾಗ ಮಾತ್ರ ಆ ಆಕರ್ಷಣೆ ಆ ದೇವಸ್ಥಾನಕ್ಕೆ ಆಗುತ್ತೆ.
ಹ್ಞೂ
ಆ ದೇವಸ್ಥಾನಕ್ಕೆ ಯಾರು ಕಂಡರೂ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಬೇಕು, ಅಲ್ಲಿ ಹೋಗಿ ನಮ್ಮ ಕಷ್ಟ ಸುಖಗಳನ್ನು ಹೇಳ್ಕೋಬೇಕು, ಮನದಾಳದ ಮಾತುಗಳನ್ನು ಹೇಳ್ಕೋಬೇಕು, ನಮ್ಮ ಕೋರಿಕೆಗಳನ್ನು ಹೇಳ್ಕೋಬೇಕು, ನಮ್ಮ ಕೋರಿಕೆಗಳು ಈಡೇರಬಹುದು ಅಂತಕ್ಕಂಥ ಭಾವನೆಗಳಿಂದ ಹೋಗ್ತಕ್ಕಂಥದ್ದು.
ಹೌದು.
ಅಲ್ಲಿ ಈ ಈ ಪವರ್ ಇದ್ದರೆ, ಯಾವ ಪವರು? ಬೀಜಾಕ್ಷರಗಳ ಪವರ್ ಇದ್ದರೆ, ಆಕರ್ಷಣೆ ಶಕ್ತಿ ಇದ್ದರೆ, ನಾವು ಹೇಳಿದಂಥ ಕೋರಿಕೆಗಳು ಅಲ್ಲಿ ಒಂದು ಪರ್ಸೆಂಟೇಜ್ ಪ್ರಕಾರವಾಗಿ ನಮಗೆ ಪ ಫಲ ಸಿಗುತ್ತೆ.
ಫಲ ಕೊಡ್ತದೆ.
ಅದು ಆಕರ್ಷಣೆ.
ಹ್ಞೂ
ಅದೇ ರೀತಿಯಾಗಿ ಜನಾಕರ್ಷಣೆ, ಧನಾಕರ್ಷಣೆ, ದೇವಸ್ಥಾನದ ಆಕರ್ಷಣೆ ಎಲ್ಲ ಅದೇ. ಈಗ ಕೆಲವರು ಎಷ್ಟೋ ಜನ ಒಂದು ದೇವಸ್ಥಾನ ಮಾಡ್ತಾರೆ, ದೇವಸ್ಥಾನ ಮಾಡಿಬಿಟ್ಟು ಕೆಲವು ದಿವಸ ನೋಡ್ತಾರೆ, ನಮ್ಮಲ್ಲಿ ಬರ್ತಾರೆ ಆಮೇಲೆ, ಸ್ವಾಮಿ ನಮ್ಮ ದೇವಸ್ಥಾನ ತುಂಬ ಚೆನ್ನಾಗಿ ನಡೀತಾ ಇತ್ತು, ಸುಮಾರು ಜನ ಬರ್ತಾಯಿದ್ರು, ಅಮಾವಾಸ್ಯೆ ಹುಣ್ಣಿಮೆಗೆ ನೂರು ಜನ ಇನ್ನೂರು ಜನ ಇರೋರು, ಮಾಮೂಲಿ ದಿನಗಳ ಒಂದು ಇಪ್ಪತ್ತೈದು ಐವತ್ತು ಜನ ಇರೋರು.
ಹ್ಞೂ
ಈಗ ಯಾರು ಅಲ್ಲಿ ಬರೋರೇ ಇಲ್ಲ ಸ್ವಾಮಿ, ನಮ್ಗೆ ಯಾರೋ ಏನೋ ಮಾಡಿಬಿಟ್ಟಿದ್ದಾರೆ, ದಯವಿಟ್ಟು ನೀವು ಭೂತ ವೈದ್ಯರು ಚೆಕ್ ಮಾಡಿ ಅಂತ ಬರ್ತಾರೆ. ನಮಗೆ ವಾಮಾಚಾರ ಆಗಿಬಿಟ್ಟಿದೆ.
ಹ್ಞೂ
ನಮಗೆ ಮೊದಲೇ ಯಾರನ್ನೋ ಕೇಳಿರ್ತಾರೆ ಅವರು,
ಹ್ಞೂ
ಕಟ್ಟಾಕಿದಾರಯ್ಯ ನಿಮ್ಮ ದೇವ್ರನ್ನ?
ಹ್ಞೂ
ಏನು ಹೇಳ್ತಾರೆ? ನಿಮ್ಮ ದೇವರನ್ನು ಕಟ್ಟಾಕಿದ್ದಾರೆ,
ಸೊ ಅಲ್ಲಿ ದೇವರಿಲ್ಲ ಅನ್ನೋದು ಗೊತ್ತಾಗಿರುತ್ತೆ.
ಕಟ್ಟು ಮಂತ್ರ ಕಟ್ಟಾಕಿ ಭೂತ ವೈದ್ಯರು ಮಾಡಿಬಿಟ್ಟಿದ್ದಾರೆ ಅಂಥ ವೈದ್ಯರು ತುಂಬ ಕಡಿಮೆ ಇವಾಗ, ವಿರಳ.
ಹ್ಞೂ ಹ್ಞೂ ಕಟ್ ಮಾತ್ರ. ಹ್ಞೂ ಹ್ಞೂ
ಅಲ್ಲಿ ಏನು ವಿಷಯ, ದೇವರನ್ನ ಕಟ್ಟಾಕಕ್ಕೆ ಯಾರ ಕೈಲೂ ಆಗಲ್ಲ, ದೇವರು ಯಾರ ಕೈಗೂ ಸಿಕ್ಕಲ್ಲ.
ಹ್ಞೂ ಹೌದು.
ನಮ್ಮ ತಾತನ ಹೇಳ್ದ ಕೈವಾರ ತಾತನು ಏನಂತ, ಯಾಕೆಂದರೆ ಎಲ್ಲದಕ್ಕೂ ನಾನು ಅವ್ರನ್ನೇ ತಗೊಳ್ಳೋದು, ನನಗೆ ಅವ್ರು ತುಂಬ ಇಷ್ಟ, ಅವ್ರ ಗ್ರಂಥ ಇಷ್ಟ ನನಗೆ, ಅವ್ರ ಕಾಲಜ್ಞಾನನೂ ನನಗಿಷ್ಟ. ಯಾಕೆಂದ್ರೆ ನನ್ನ ಅನುಭವದಲ್ಲಿ ನನ್ನ ನಂಬಿಕೆ ಕೊಟ್ಟಿರ್ತಕ್ಕಂಥ ಒಂದು ಗ್ರಂಥ ಮಹನೀಯರವರು.
ಹ್ಞೂ
ಅಲ್ಲಿ ಏನು ಹೇಳ್ತಾರೆ, ದೇವಡೆವರಿಗೆ ಚಿಕ್ಕಡು ದೇವಡೆವ್ವರಿ ವಶಮು ಕಾಡು ಅಂತ ಬರೆದ್ರು ಅವರು.
ಹ್ಞೂ
ದೇವರು ಯಾರಿಗೂ ಸಿಗಲ್ಲ, ದೇವರು ಯಾವನ ವಶನೂ ಆಗಲ್ಲ, ಯಾರಿಗೂ ವಶ ಆಗಲ್ಲ ಅಯ್ಯಪ್ಪ, ಯಾರಿಗೂ ಸಿಗಲ್ಲ ಅಂತೇಳಿ.
ಹ್ಞೂ
ಅಯ್ಯಪ್ಪ ಸಿಗದೇ ಇರೋವಾಗ ಇವ್ರು ಕಟ್ಟಾಕೋದೇನ ಒಂದು ವಿಚಾರ. ಯಾಕೆಂದರೆ ಈ ದೇವಸ್ಥಾನಗಳವರೆಲ್ಲ ಕೇಳಿಸ್ಕೊಂಡ್ರು, ಈ ಎಪಿಸೋಡ್ ನೋಡಿದಾಗ ಅವ್ರಿಗೆ ಅರಿವಾಗಲಿ.
ಹ್ಞೂ
ನನ್ನಲ್ಲಿ ಬಂದಿದ್ದಾರೆ ಎಷ್ಟೋ ಜನ.
ಸೊ ಈ ವಿಚಾರನ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ ಸರ್.